ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಾಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂತಹ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಚತುರ್ಗ್ರಹ ಯೋಗ ಎಂಬಂತಹ ಒಂದು ವಿಶ್ಲೇಷಣೆಗೆ ಸ್ವಾಗತ. ಇದೇ ಜೂನ್ 1ರಿಂದ ಜೂನ್ 12ರವರೆಗೆ ಅತ್ಯಪರೂಪಕ್ಕೆ ಬರುವಂತಹ ಒಂದು ಚತುರ್ಯೋಗ ನಿರ್ಮಾಣ ಆಗುತ್ತೆ. ಚತುರ್ಗ್ರಹಗಳು ವೃಷಭ ರಾಶಿಯಲ್ಲಿ ಸ್ಥಿತವಾಗಿರುವಂತಹ ಈ 12 ದಿನಗಳ ಒಂದು ಅವಕಾಶ ಇದು. 12 ವರ್ಷಕ್ಕೊಮ್ಮೆ ಬರುವಂತಹ ಒಂದು ಮಹದವಕಾಶ. ಯಾಕಂದರೆ ಗುರುವಿನ ಪರಿಭ್ರಮಣದಲ್ಲಿ ಆತನು 12 ವರ್ಷಗಳಿಗೊಮ್ಮೆ ಒಂದು ರಾಶಿಯಲ್ಲಿ ಬರ್ತಾನೆ. ಈಗ ವೃಷಭದಲ್ಲಿ ಇರುವಂತಹ ಗುರು, ಆ ಗುರುವಿನಿಂದ ಅಲ್ಲಿ ನಿರ್ಮಾಣವಾಗುತ್ತೆ ಚತುರ್ಗ್ರಹ ಯೋಗ. ವೃಷಭ ರಾಶಿಯಲ್ಲಿ ರವಿ, ಬುಧ, ಗುರು, ಶುಕ್ರರು ಅಲ್ಲಿ ಕ್ರಮವಾಗಿ ಇರುವಂತಹ ಒಂದು ಸನ್ನಿವೇಶ ಈಗ ಜರುಗುವಂಥದ್ದು. ಇದೇ ಜೂನ್ 1ರಿಂದ ಮತ್ತು ಜೂನ್ 12ರವರೆಗೆ, ಜೂನ್ 12ರ ಸಾಯಂಕಾಲವರೆಗೆ. ಆಗಲೇ ಮೇ 31ಕ್ಕೇ ಅಲ್ಲಿ ಆ ಯೋಗ ನಿರ್ಮಾಣ ಆಗುತ್ತೆ. ಆದರೆ ಪಂಚಾಂಗಕ್ಕೆ ಅಥವಾ ಕ್ಯಾಲೆಂಡರ್ ರೀತಿಯ ಅನುಕೂಲಕ್ಕಾಗಿ ಆ ಜೂನ್ 1ರಿಂದ ಜೂನ್ 12ರವರೆಗೆ ಎಂಬಂತಹ ತಾರೀಕನ್ನು ಬಳಸಲಾಗಿದೆ. ಅಲ್ಲಿ ಬುಧನ ಒಂದು ಚಲನೆ ಆರಂಭ ಆಗ್ತಿದ್ದಂತೆ ಈಗಾಗಲೇ ಅಲ್ಲಿ ವೃಷಭದಲ್ಲಿ ರವಿ, ಗುರು, ಶುಕ್ರರು ಇದ್ದರು. ಅವರ ಜೊತೆಗೆ ಬುಧನ ಸೇರ್ಪಡೆ ಆಗ್ತಿದ್ದಂತೆ ಅಲ್ಲಿ ಚತುರ್ಗ್ರಹ ಯೋಗ ನಿರ್ಮಾಣ ಆಗುತ್ತೆ. ಈ ಭಾರತೀಯ ಜ್ಯೋತಿಷ್ಶಾಸ್ತ್ರದಲ್ಲಿ ಇಂತಹ ಒಂದು ಚತುರ್ಗ್ರಹಗಳ ಯೋಗ, ದ್ವಿಗ್ರಹ ಯೋಗ, ತ್ರಿಗ್ರಹ ಯೋಗ, ಪಂಚಗ್ರಹಗಳ ಯೋಗ, ಷಡ್ಗ್ರಹಗಳ ಯೋಗ, ಸಪ್ತಗ್ರಹಗಳ ಯೋಗ, ಗೋಲಯೋಗ ಮುಂತಾದ ಈ ಹಲವಾರು ಗ್ರಹಗಳು ಒಂದೇ ರಾಶಿಯಲ್ಲಿ ಇರುವಂತಹ ವಿಚಾರಗಳನ್ನು ಸಾವಿರಾರು ವರ್ಷಗಳ ಹಿಂದೆಯೇ ಉಲ್ಲೇಖ ಮಾಡಿದ್ದಾರೆ. ಅವು ಯಾವ ಯಾವ ಸಮಯದಲ್ಲಿ ಈ ರಾಶಿಯಲ್ಲಿ ಬರ್ತವೆ, ಆ ಒಂದು ಕಾಲಕ್ಕೆ ಅನುಗುಣವಾಗಿ ಆ ಲೆಕ್ಕಾಚಾರ ಅಂದರೆ ಗಣಿತ, ಜ್ಯೋತಿರ್ಗಣಿತ ಅನ್ನೋದು ಬಹಳ ಅದ್ಭುತವಾಗಿರೋದು. ಅದು ಆ ಜ್ಯೋತಿರ್ಗಣಿತದಲ್ಲಿ ಇಂತಹ ಒಂದು ಸನ್ನಿವೇಶಗಳನ್ನು ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಇಂತಹ ದ್ವಿಗ್ರಹ, ತ್ರಿಗ್ರಹ, ಚತುರ್ಗ್ರಹ, ಪಂಚಗ್ರಹ, ಷಡ್ಗ್ರಹ, ಸಪ್ತಗ್ರಹ ಮುಂತಾದ ಯೋಗಗಳು ಉಂಟಾದಾಗ ನಮ್ಮ ಈ ಪರಿಸರದಲ್ಲಿ ಏನಾಗುತ್ತೆ, ಜೊತೆಗೆ ಈ ಒಂದೊಂದು ಜಾತಕರಲ್ಲಿ ಅಥವಾ ಆಯಾ ಒಂದು ರಾಶಿಗಳಿಗೆ ಅನುಗುಣವಾಗಿ ರಾಶಿಗಳ ಮೇಲೆ ಯಾವ ಪ್ರಭಾವ ಇರುತ್ತೆ, ಇನ್ನು ಕುಂಡಲಿಗೆ ಅನುಸಾರವಾಗಿ ಇಂತಹ ಸಮಯದಲ್ಲಿ ಹುಟ್ಟಿದಂತಹ ಜನ್ಮ ಕುಂಡಲಿಯಲ್ಲಿ ಇಂತಹ ದ್ವಿಗ್ರಹ, ತ್ರಿಗ್ರಹ, ಚತುರ್ಗ್ರಹ ಅಥವಾ ಪಂಚಗ್ರಹಾದಿ ಯೋಗಗಳಿದ್ದಾಗ ಅವರಿಗೆ ಯಾವ ರೀತಿ ಫಲಗಳು ಬರುತ್ತವೆ ಎನ್ನುವುದನ್ನು ವಿಶದವಾಗಿ ಹಲವಾರು ಈ ಜ್ಯೋತಿಷ್ಯದ ಗ್ರಂಥಗಳಲ್ಲಿ ವಿಶದವಾಗಿ ಎಲ್ಲ ಉಲ್ಲೇಖ ಮಾಡಿದ್ದಾರೆ. ಅದಕ್ಕೆ ಸಾಕ್ಷ್ಯಾಧಾರ ಸಹಿತ ಅದನ್ನು ಪುರಾವೆಗಳ ಸಹಿತ ಅದನ್ನು ವಿವರಣೆ ಮಾಡಿದ್ದಾರೆ. ಹಾಗಾಗಿ ಇದು ಇಂದು ಅಥವಾ ಈ ಒಂದು ವರ್ಷದಲ್ಲಿ ನಿರ್ಮಾಣ ಆಗುವಂಥ ಯೋಗ ಅಲ್ಲ, ಇಂತಹ ಯೋಗಗಳು ಆವಾಗವಾಗ ಬರ್ತಾ ಇರುತ್ತೆ. ಆದರೆ ಇಲ್ಲಿ ವೃಷಭದಲ್ಲಿ ಆಗುವಂಥ, ವೃಷಭದಲ್ಲಿ ಗುರು ಇದ್ದಾಗ ನಿರ್ಮಾಣ ಆಗುವಂಥ ಯೋಗವು 12 ವರ್ಷಗಳಿಗೊಮ್ಮೆ ಬರುವಂಥದ್ದಾಗಿದೆ. ಇದು 12 ದಿನಗಳವರೆಗೆ ಇರುತ್ತೆ. ಜೂನ್ 1ರಿಂದ ಜೂನ್ 12ರವರೆಗೆ 12 ದಿನಗಳವರೆಗೆ ಇರುವಂಥ ಈ ಅಪೂರ್ವವಾದ ಯೋಗ. ಇದರಿಂದ ನಮ್ಮ ಒಂದು ಸಾರ್ವತ್ರಿಕವಾಗಿ ಅಂದರೆ ಈ ಪರಿಸರದಲ್ಲಿ ಅಥವಾ ಜಗತ್ತಿಗೆ ಏನು ಒಳ್ಳೆಯದಾಗುತ್ತೆ, ಜಗತ್ತಿಗೆ ಇದರಿಂದ ಬಹಳಷ್ಟು ಉತ್ತಮವಾಗುವಂಥ ಸನ್ನಿವೇಶಗಳಿವೆ. ಯಾಕಂದರೆ ವೃಷಭ ರಾಶಿಯು ಶುಕ್ರನ ಒಂದು ಸ್ವಂತವಾದ ಆತನ ಮನೆಯಾಗಿರುತ್ತೆ. ಆ ಶುಕ್ರನ ಮನೆಯಲ್ಲಿ 4 ಗ್ರಹಗಳು ಇರುವ ಒಂದು ವಿಚಾರ ಬಂದಾಗ ಅಲ್ಲಿ ವಿಶೇಷವಾಗಿ ವ್ಯಾಪಾರ, ವಾಣಿಜ್ಯ, ಉದ್ಯಮ ಇತ್ಯಾದಿಗಳ ಚೇತರಿಕೆ ಆಗುತ್ತೆ. ನಾವು ಬಹಳ ಕಾಲದಿಂದ ಒಂದು ಆರ್ಥಿಕವಾದ ಹಿನ್ನಡೆಯ ಒಂದು ಯುಗದಲ್ಲಿದ್ದೇವೆ. ಆ ಹಿನ್ನಡೆ ಪೂರ್ಣ ಆಗದಿದ್ದರೂ ಸ್ವಲ್ಪ ಮಟ್ಟಿನ ಚೇತರಿಕೆ ಖಂಡಿತ ಈ ಒಂದು ಯೋಗದಿಂದ ಆಗುತ್ತೆ. ಜೂನ್ 1 ರಿಂದ 12ರ ಅವಧಿಯಲ್ಲಿ ಭಾಳಷ್ಟು ಆರ್ಥಿಕ ಚೇತರಿಕೆ, ವ್ಯಾಪಾರ ಉದ್ಯಮಗಳ ಚೇತರಿಕೆ ಆಗುವಂಥದ್ದು. ಅದೇ ರೀತಿ ಪ್ರಾಕೃತಿಕವಾಗಿ ಮಳೆ ಬೆಳೆಗಳು ಸ್ವಲ್ಪ ಚೆನ್ನಾಗಿ ಆಗಲಿಕ್ಕೆ ಪುಷ್ಟಿ ಸಿಗುವಂತೆ ಮಳೆ ಬೆಳೆಗಳು ಕಾಲ ಕಾಲಕ್ಕೆ ಆಗುವಂಥದ್ದು. ಅದರಿಂದ ಒಂದು ರೈತಾಪಿ ವರ್ಗದವರಿಗೆ, ವ್ಯವಸಾಯ ಮಾಡೋರಿಗೆ, ಕೃಷಿಕರಿಗೆ, ತೋಟಗಾರಿಕೆ, ಹೈನುಗಾರಿಕೆ ಮುಂತಾದ ಕೃಷಿ, ವಾಣಿಜ್ಯ, ಗೋರಕ್ಷಣಾದಿ ಅಂತ ಎಲ್ಲ ಅದರ ಇರ್ಲಿಕ್ಕೆ ಬರುತ್ತೆ. ಅಂತಹ ಕೃಷಿ, ವಾಣಿಜ್ಯ ಮತ್ತು ಗೋರಕ್ಷಣೆಗಳಿಗೆ ಸಂಬಂಧಪಟ್ಟ ವಿಚಾರಗಳಿಗೆ ಇದರಿಂದ ಉತ್ತಮವಾದ ಫಲವು ಈ ಚತುರ್ಯೋಗ ಗ್ರಹದ ಯೋಗಗಳಿಂದ ನಿರ್ಮಾಣ ಆಗುತ್ತೆ. ಅದೇ ರೀತಿ ಈ ಧಾರ್ಮಿಕವಾದ ಜಾಗೃತಿ, ಧಾರ್ಮಿಕವಾದ ಉನ್ನತಿ, ಇದು ಧಾರ್ಮಿಕ ಒಂದು ಕ್ಷೇತ್ರಗಳ ಒಂದು ಜೀರ್ಣೋದ್ಧಾರ ಕ್ರಿಯೆ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಅಥವಾ ಯಾತ್ರಾ ಕ್ಷೇತ್ರಗಳಲ್ಲಿ ವಿವಿಧ ರೀತಿಯ ಈ ಸಭೆ ಸಮಾರಂಭ, ಪೂಜಾ ಪುನಸ್ಕಾರ, ಹವನಾದಿಗಳು ಜರುಗುವಂಥದ್ದು. ಅದೇ ರೀತಿ ಈ ಆರ್ಥಿಕ ಉನ್ನತಿ ಜೊತೆಗೆ ಧಾರ್ಮಿಕವಾದ ಉನ್ನತಿ ಸಹ ಈಗ ಈ ಕಾಲದಲ್ಲಿ ಆಗುವಂಥದ್ದು ಇರುತ್ತೆ ಈ 12 ದಿನಗಳ ಅವಧಿಯಲ್ಲಿ. ಇನ್ನು ಆ ರಾಜಕೀಯ ವಿಚಾರಕ್ಕೆ ಬಂದಾಗ ರಾಜಕೀಯದ ಸ್ಥಿರತೆ, ರಾಜಕೀಯವಾದ ವಿವಿಧ ರೀತಿಯ ಸಾಮರಸ್ಯಗಳು ಮೂಡುವಂಥದ್ದು, ಶಾಂತಿ ಸಂಧಾನಗಳು ಆಗುವಂಥದ್ದು. ಇನ್ನು ಅಧಿಕಾರಸ್ಥರು ಮತ್ತು ಜನಗಳ ಮಧ್ಯೆ ಒಂದು ಉತ್ತಮವಾದ ಸಾಮರಸ್ಯ ಬಾಂಧವ್ಯಗಳು ಏರ್ಪಡುವಂಥದ್ದು. ಜೊತೆಗೆ ಅಲ್ಲಲ್ಲಿ ನಡೀತಿದ್ದ ಯುದ್ಧಗಳಿಗೆ ಕೆಲವೊಮ್ಮೆ ತಾತ್ಕಾಲಿಕವಾದ ಶಾಂತಿ, ಸೀಸ್ ಫೈರ್ ಅಂತ ನಾವು ಹೇಳ್ತೇವೆ, ಶಾಂತಿ ಒಪ್ಪಂದ ಅಥವಾ ಯುದ್ಧ ವಿರಾಮ ಏನಾದ್ರು ಅಂಥದ್ದೆಲ್ಲ ಸ್ವಲ್ಪ ತಾತ್ಕಾಲಿಕವಾದ ಯುದ್ಧ ವಿರಾಮಗಳೆಲ್ಲ ಬರ್ಬೋದು. ಹಾಗಾಗಿ ಈ ಒಂದು ಅವಧಿ ಬಹಳ ಚಿಕ್ಕದು, 12 ದಿನಗಳ ಅವಧಿ ಅಂತ ನಾವು ಹೇಳ್ತೇವೆ. ಆದರೆ 12 ದಿನಗಳ ಅವಧಿಯಲ್ಲಿ ಏನೇನೋ ಆಗಲಿಕ್ಕೆ ಸಾಧ್ಯತೆ ಇದೆ, ಉತ್ತಮವಾಗಿದ್ದು ಬಹಳ ಆಗಲಿಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ಅವೆಲ್ಲ ವರ್ಷಾನುಗಟ್ಟಲೆ ಆಗದೇ ಇದ್ದಂಥ ಅಥವಾ ಹಲವಾರು ಸಮಯದಿಂದ ಆಗದೇ ಇದ್ದಂಥ ಹಲವಾರು ಉತ್ತಮ ನಿರ್ಣಯಗಳು, ಉತ್ತಮ ವಿಚಾರಗಳು, ಉತ್ತಮವಾದ ಆಯ್ಕೆಗಳು ಈಗ ಆಗುವಂಥ ಸಾಧ್ಯತೆ ಸಾರ್ವತ್ರಿಕ ಫಲದಲ್ಲಿ ಖಂಡಿತ ಬರುತ್ತೆ. ನಾವು ಅಂದುಕೊಳ್ತೇವೆ ತಿಂಗಳಾನುಗಟ್ಟಲೆ ಮಳೆನೇ ಇಲ್ಲ, ಆದರೆ ಬಂದ ಒಂದು ಮಳೆಯಿಂದ ಅಷ್ಟು ಜೀವರಾಶಿಗೆ ಚೇತರಿಕೆ ಆಗುತ್ತೆ ಅನ್ನೋದು. ಹಾಗಾಗಿ ಇವೆಲ್ಲ ಆ ಒಂದು ಕಾಲದಲ್ಲಿ ಇದನ್ನು ಲೆಕ್ಕ ಹಾಕಿಟ್ಟಿದ್ದಾರೆ. ಒಂದೊಂದು ಅನಿಷ್ಟ ಕಾಲಗಳು ಅಥವಾ ಏನೊಂದು ತುಂಬ ನಿಕೃಷ್ಟ ಕಾಲಗಳು, ಕಂಟಕದ ಕಾಲಗಳು ಬರ್ತವೆ. ಆದರೆ ಅದಾದ ಬಳಿಕ ಒಂದು ಉತ್ತಮ ಕಾಲವು ಮಧ್ಯೆ ಮಧ್ಯೆ ಬರುತ್ತೆ ಅನ್ನೋದು ಈ ಜ್ಯೋತಿಷ್ಶಾಸ್ತ್ರದಲ್ಲಿ ಆವಾಗಲೂ ಉಲ್ಲೇಖ ಆಗಿದೆ. ಅದೇ ರೀತಿ ಸಾರ್ವತ್ರಿಕ ಫಲದಲ್ಲಿ ಈಗ ಒಂದು ಉತ್ತಮ ಬೆಳವಣಿಗೆ ಈಗ ಕಂಡುಬರುವಂಥ ಇದನ್ನು ನಾವೆಲ್ಲರೂ ಒಂದು ಒಳ್ಳೆಯ ಮನಸ್ಸಿಂದ ಈ ಚತುರ್ಗ್ರಹವನ್ನು ಯೋಗವನ್ನು ಸ್ವಾಗತಿಸಿಕೊಳ್ಳೋಣ. ಚತುರ್ಗ್ರಹ ಯೋಗದಿಂದ ಸಮಸ್ತ ಈ ನಮ್ಮ ಜಗತ್ತಿಗೆ, ಮಾನವ ಕುಲಕ್ಕೆ ಹಾಗೂ ಎಲ್ಲ 12 ರಾಶಿಗಳಿಗೂ ಸಹ ಆ ಒಂದು ರವಿ, ಬುಧ, ಗುರು, ಶುಕ್ರರ ಒಂದು ಅನುಗ್ರಹ ಉತ್ತಮದಾಯಕವಾಗಲಿ. ಯಾಕಂದರೆ ರವಿ ಅನ್ನೋದು ಆತನು ಆತ್ಮಕಾರಕನಾಗಿದ್ದಾನೆ. ಆ ಆತ್ಮವೇ ನಮ್ಮ ಆತ್ಮಬಲದಿಂದ ನಾವು ಯಾವುದೇ ಒಂದು ವಿಚಾರವನ್ನು ಸಾಧನೆ ಮಾಡ್ಬೋದು, ಗೆಲ್ಬೋದು, ಅಥವಾ ಯಾವುದೇ ಕಠಿಣ ಪರಿಸ್ಥಿತಿ ಬಂದರೆ ಎದುರಿಸ್ಬೋದು. ಅದಕ್ಕೆ will power ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಆ will power ಅನ್ನೋದೇ ಆತ್ಮಬಲ, ಆತ್ಮಶಕ್ತಿ. ಯಾಕೆ ಗೀತೆಯಲ್ಲಿ ಆತ್ಮದ ವಿಚಾರಕ್ಕೆ ಬಹಳಷ್ಟು ಉಲ್ಲೇಖಗಳನ್ನು ಗೀತೆಯಲ್ಲಿ ಮಾಡಿದರೆ ಆಸಕ್ತಿ ಇದ್ದವರು ಆ ಗೀತೆಯಲ್ಲಿ ಬರುವಂಥ ವಿವಿಧ ಈ ಆತ್ಮಕ್ಕೆ ಸಂಬಂಧಪಟ್ಟ ಈ ಸಂವಾದದಲ್ಲಿ ಬಹಳಷ್ಟು ಪ್ರಶ್ನೆಗಳಿಗೆ ಉತ್ತರ ಇವೆ. ಹಾಗಾಗಿ ಅಂತಹ ರವಿಯು ಆತ್ಮಸ್ವರೂಪನು, ಜಗದಾತ್ಮ ಸ್ವರೂಪನು, ಪ್ರಾಣ ಸ್ವರೂಪನು. ಆತನ ಒಂದು ನಮಗೆ ಆಶೀರ್ವಾದ ಸಿಗಲಿ. ಬುಧನು ನಮ್ಮ ಬುದ್ಧಿಗೆ ಕಾರಕನು, ನಮ್ಮ ಬುದ್ಧಿಶಕ್ತಿ, ವಾಕ್ಶಕ್ತಿ, ಅದರ ಮಾತಿಗೆ ಕಾರಕನು. ಜೊತೆಗೆ ವಾಣಿಜ್ಯ, ಕೃಷಿ ಮುಂತಾದವುಗಳಿಗೆ ಸಹ ಆತನು ಕಾರಕನು. ವ್ಯಾಪಾರ, ಲೆಕ್ಕ ಇತ್ಯಾದಿಗಳು ಸಹ ಆತನು ಕಾರಕನು. ಅವನ ಆಶೀರ್ವಾದ ಸಹ ಇರಲಿ. ಗುರು ಅನ್ನೋದು ಗುರು ಅನು ಬೃಹತ್ತಾದ ಈ ಆಕಾರವನ್ನು ಸೂಚಿಸುವಂಥ ಗ್ರಹ. ಗುರುವು ಇದ್ದ ಗ್ರಹಗಳಲ್ಲಿ ಆತನು ಬೃಹದಾದ ಒಂದು ಆಕಾರವನ್ನು ಹೊಂದಿರುವಂತನು. ಜೊತೆಗೆ ಆತನು ನಮ್ಮ ಎಲ್ಲ ಜ್ಞಾನಗಳಿಗೆ, ಧಾರ್ಮಿಕ ಉನ್ನತಿಗಳಿಗೆ, ಧಾರ್ಮಿಕ ಜಾಗೃತಿಗಳಿಗೆ, ಧಾರ್ಮಿಕ ಜ್ಞಾನಗಳಿಗೆ, ಜೊತೆಗೆ ಈ ವೇದ, ಶಾಸ್ತ್ರ, ಪುರಾಣ, ಪ್ರವಚನ ಮುಂತಾದವುಗಳಿಗೆ ಈ ಆಧ್ಯಾತ್ಮಿಕವಾದ ಉನ್ನತಿಗೆ ಸಹ ಕಾರಕನು. ಜೊತೆಗೆ ಸನ್ಮಾರ್ಗದಲ್ಲಿ ನಾವು ಏನು ಸಾಧನೆ ಮಾಡಬೇಕು ಅದಕ್ಕೆ ಆತನು ಪ್ರೇರಕನು. ಹಾಗಾಗಿ ಅಂತಹ ಗುರುವಿನ ಆಶೀರ್ವಾದವು ಈ ಚತುರ್ಗ್ರಹದಲ್ಲಿ ಸಿಗಲಿದೆ. ಅದೇ ರೀತಿ ಶುಕ್ರನು ನಮ್ಮಲ್ಲಿ ಎಲ್ಲ ಆರ್ಥಿಕವಾದ ಒಂದು ಉನ್ನತಿಗೆ, ಜೊತೆಗೆ ಹಣದ ಒಂದು ಅವಶ್ಯಕತೆ, ನಮ್ಮಲ್ಲಿ ಧನ ಕನಕಗಳು, ಜೊತೆಗೆ ನಮ್ಮ ಕಾಮನೆಗಳು, ಏನೇನು ಬಹಳಷ್ಟು ಆಸೆಗಳು, ಕಾಮನೆಗಳು ಇರ್ತವೆ. ಮನುಷ್ಯ ಸಹಜವಾಗಿರುವಂಥ ಕಾಮನೆಗಳನ್ನು ಪೂರೈಸುವಂಥ ಒಂದು ಶಕ್ತಿ ಆ ಶುಕ್ರನಲ್ಲಿರುತ್ತೆ. ಜೊತೆಗೆ ಯಾವುದಾದ್ರೂ ವಿವಾಹ ಸಂಬಂಧಿತವಾದ ದಂಪತಿಗಳ ಸಾಮರಸ್ಯ, ಉತ್ತಮವಾದ ಬಾಂಧವ್ಯ, ಲೈಂಗಿಕವಾದ ಸಂತೃಪ್ತಿ ಇವೆಲ್ಲವೂ ಆ ಶುಕ್ರನಿಂದ ಸಿಗುವಂಥ ಒಂದು ಕೊಡುಗೆಯಾಗಿದೆ. ಹಾಗಾಗಿ ಈ ನಾಲ್ಕು ಗ್ರಹಗಳು ಬಹಳ ಜವಾಬ್ದಾರಿ ಉಳ್ಳಂತಹ ಒಂದು ಗ್ರಹಗಳು. ಆ ನಾಲ್ಕು ಗ್ರಹಗಳು ನಮ್ಮ ಜೀವನದಲ್ಲಿ ಬಹಳಷ್ಟು ಪರಿವರ್ತನೆ ಮಾಡಲು ಶಕ್ಯವೇ. ಜೊತೆಗೆ ನಮ್ಮ ಜೀವನವನ್ನು ಉತ್ತಮಗೊಳಿಸಲು ಈ ನಾಲ್ಕು ಗ್ರಹಗಳು ಶಕ್ಯವಿವೆ. ಹಾಗಾಗಿ ಈ ನಾಲ್ಕು ಗ್ರಹಗಳ ಪರಿವರ್ತನಾ ಯುಗದ ಕಾಲದಲ್ಲಿ ಜೂನ್ 1 ರಿಂದ 12ರ ಅವಧಿಯಲ್ಲಿ ಎಲ್ಲ 12 ರಾಶಿಗಳು ಇದನ್ನು ಒಂದು ಸನ್ಮಾರ್ಗ ಸದ್ಬಳಕೆ ಮಾಡಿಕೊಳ್ಳಿ. ಇವೆಲ್ಲವೂ ಸಾರ್ವತ್ರಿಕ ಫಲ ಉಲ್ಲೇಖ ಮಾಡಿದ್ದಾಯಿತು. ಇನ್ನು ರಾಶಿಗಳ ಮೇಲೆ ಗಮನಿಸಿದಾಗ 12 ರಾಶಿಗಳ ವಿಚಾರ ಬಂದಾಗ ಕೆಲವೊಂದು ರಾಶಿಗೆ ಅಲ್ಲಿ ಉತ್ತಮವಾದ ಫಲ ವ್ಯಕ್ತವಾಗುತ್ತೆ. ಯಾಕಂದರೆ ಅಲ್ಲಿ ಗ್ರಹಗಳ ಕುಂಡಲಿಯ ಸ್ಥಾನದಿಂದ ನಿಮ್ಮ ರಾಶಿಗೆ ಇರುವಂತಹ ಸ್ಥಾನದ ಲೆಕ್ಕ ಬರುತ್ತೆ. ಹಾಗಾಗಿ ಕೆಲವೊಂದು ರಾಶಿಗೆ ಅತಿ ಉತ್ತಮವಾದ ಫಲವು, ಕೆಲವೊಂದು ರಾಶಿಗೆ ಸ್ವಲ್ಪ ಉತ್ತಮ ಫಲವು, ಕೆಲವೊಂದು ರಾಶಿಗೆ ಮಧ್ಯಮ ಫಲವು ವ್ಯಕ್ತವಾಗಿವೆ. ಹಾಗಾಗಿ ಆ 12 ರಾಶಿಗಳಿಗೆ ಅನುಗುಣವಾಗಿ ಒಂದೊಂದಾಗಿ ರಾಶಿಗಳ ಮೇಲೆ ಫಲವನ್ನು ಉಲ್ಲೇಖಿಸೋಣ. ಮೊದಲು ಮೇಷರಾಶಿ. ಮೇಷರಾಶಿಗೆ ನಿಮ್ಮ ರಾಶಿಯಿಂದ ಅಲ್ಲಿ ದ್ವಿತೀಯ ಸ್ಥಾನದಲ್ಲಿ ಅಂದರೆ ಎರಡನೇ ಮನೆ, ಮೇಷದಿಂದ ವೃಷಭ ಅಂದರೆ ಎರಡನೇ ಮನೆ ಅಂತ ಆಗುತ್ತೆ. ಅಲ್ಲಿ ಧನಸ್ಥಾನದಲ್ಲಿ ಚತುರ್ಗ್ರಹಗಳು ಸ್ಥಿತವಾಗಿರುವುದು. ಧನಸ್ಥಾನದಲ್ಲಿ ಗುರುವು ಬಹಳ ಉತ್ತಮ ಫಲವನ್ನು ಕೊಡಬಲ್ಲನು, ಬುಧನು ಬಹಳ ಉತ್ತಮ ಫಲವನ್ನು ಕೊಡುತ್ತಾನೆ, ಶುಕ್ರನು ಬಹಳ ಉತ್ತಮ ಫಲವನ್ನು ಕೊಡ್ತಾನೆ. ರವಿಯನ್ನು ಹೊರತುಪಡಿಸಿ ಉಳಿದ ಮೂರು ಗ್ರಹಗಳು ನಿಮಗೆ ಅಲ್ಲಿ ಉತ್ತಮ ಫಲವನ್ನು ಕೊಡುವಂತಹ ಒಂದು ಅತ್ಯುತ್ತಮವಾದ ಫಲ ಪಡೆಯುವಂತಹ ಈ ರಾಶಿಯಾಗುತ್ತೆ ಮೇಷರಾಶಿ. ಈ ಕಾಲದಲ್ಲಿ ನಿಮಗೆ ನಿಮ್ಮ ಎಲ್ಲ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಅಭಿವೃದ್ಧಿ ಆಗುತ್ತೆ. ಬರಬೇಕಾದ ಹಣಕಾಸೆಲ್ಲ ಬರುತ್ತೆ. ಅಥವಾ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಏನೋ ಹಣಕಾಸು ವಿವಾದಗಳು ಇತ್ಯರ್ಥ ಆಗುತ್ತೆ. ಅಥವಾ ಕೋರ್ಟ್ ಕಚೇರಿ ಸಂಬಂಧಿತವಾದ ವಾದವಿವಾದಗಳು ಇತ್ಯರ್ಥ ಆಗುವಂಥದ್ದು. ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ ಅಥವಾ ಅವರು ಅಂದುಕೊಂಡಂತಹ ಒಂದು ಉನ್ನತ ಶಿಕ್ಷಣದ ಒಂದು ಸೀಟಿನ ಆಯ್ಕೆ ಎಲ್ಲ ಸಿಗುವಂಥದ್ದು. ಅಥವಾ ಯಾವುದಾದ್ರೂ ನಿಮಗೆ ಈ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ತುಂಬ ಒಂದು ಉತ್ತಮವಾದ ಆಯ್ಕೆಯ ಅನುಗುಣವಾದ ಮಾರ್ಕ್ಗಳನ್ನು ಬರುವಂಥದ್ದು. ಇನ್ನು ಇದಲ್ಲದೆ ಉದ್ಯೋಗ ಅಪೇಕ್ಷಿತರಿದ್ದರೆ, ಉದ್ಯೋಗ ಬದಲಿ ಮಾಡುತ್ತಿದ್ದರೆ, ಉದ್ಯೋಗಕ್ಕೆ ಏನಾದರೂ ಸೇರ್ಪಡೆಗೊಳ್ಳುವಂಥ ಉದ್ಯೋಗದ ಒಂದು ಸರ್ಚ್ನಲ್ಲಿದ್ದವರಿಗೆ ಉದ್ಯೋಗ ಅವಕಾಶ ಸಿಗುತ್ತೆ. ಈಗಾಗಲೇ ಉದ್ಯೋಗದಲ್ಲವರಿಗೆ ಉದ್ಯೋಗದಲ್ಲಿ ಬಡ್ತಿಗಳು ಸಿಗ್ಬೋದು, ಅಥವಾ ಅಂದುಕೊಂಡಂಥ ಉದ್ಯೋಗದಲ್ಲಿ ನೀವು ಕಾಲ ಕಾಲಕ್ಕೆ ಸಿಗಬೇಕಾದ ಸವಲತ್ತುಗಳೆಲ್ಲ ಸಿಗ್ಬೋದು. ಮಹಿಳೆಯರು, ಗೃಹಿಣಿಯರು ಇದ್ದರೆ ಮೇಷರಾಶಿಯವರು ಅವರಿಗೂ ಈ ಮನೆಯಲ್ಲಿ ಸಂತೃಪ್ತಿ ವಾತಾವರಣ, ಅವರಿಗೆ ಅವರು ಕನಸು ಕಂಡಂಥ ಯಾವುದೇ ಧನ ಕನಕನೋ ಅಥವಾ ಆಭರಣನೋ ವಸ್ತ್ರನೋ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ, ಒಳ್ಳೆಯ ವ್ಯಕ್ತಿಗಳ ಭೇಟಿಯಾಗುವಂಥ ಅವಕಾಶ, ಈ ರೀತಿ ಅನೇಕ ಸುಖ ಭೋಗಗಳು, ಶಾಂತಿ ನೆಮ್ಮದಿಯ ವೃದ್ಧಿ ಸಿದ್ಧಿಯ ಒಂದು ಅವಕಾಶಗಳು ಮೇಷರಾಶಿಯವರಿಗೆ ಸಿಗದೆ. ನೀವು ಈ ಚತುರ್ಗ್ರಹ ಯೋಗದಲ್ಲಿ ತುಂಬ ಭಾಗ್ಯಶಾಲಿಗಳು. ಚತುರ್ಗ್ರಹದ ಯೋಗದ ಲಾಭವನ್ನು ಎಲ್ಲರೂ ಸದುಪಯೋಗಪಡಿಸಿಕೊಳ್ಳಿ. ಮೇಲೆ ಮೇಷರಾಶಿಯವರಿಗೆ ಚತುರ್ಗ್ರಹ ಆಶೀರ್ವಾದ ಶುಭವಾಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಯನ್ನು ಗಮನಿಸಿದಾಗ ಇದರಲ್ಲಿ ನಿಮಗೆ ನಿಮ್ಮ ರಾಶ್ಯಾಧಿಪತಿ ತುಂಬ ಶುಕ್ರನು ಉತ್ತಮ ಫಲ ಕೊಡಬಲ್ಲನು. ಯಾಕಂದರೆ ನಿಮ್ಮ ಜನ್ಮದಲ್ಲೇ ಇದ್ದಾಗ ಅಲ್ಲಿ ಇತರ ಮೂರು ಗ್ರಹಗಳಿಂದ ನಿಮಗೆ ಹೆಚ್ಚಿನ ಪ್ರಯೋಜನ ಬರುವುದಿಲ್ಲ. ಜನ್ಮದಲ್ಲಿದ್ದಾಗ ರವಿ, ಗುರು, ಬುಧರು ಉತ್ತಮ ಫಲವನ್ನು ಕೊಡೋದಿಲ್ಲ ಅವರು. ಯಾವ ರಾಶಿಗೂ ಅಷ್ಟೇ ಅವರವರ ಜನ್ಮ ರಾಶಿಯಲ್ಲಿ ಬಂದಾಗ. ಹಾಗಾಗಿ ನಿಮಗೆ ಈಗ ಸಾಮಾನ್ಯವಾಗಿ ತೃಪ್ತಿಕರವಾದ ಫಲ, ಅಂದರೆ ತುಂಬ ಉತ್ತಮನಲ್ಲ, ತುಂಬ ನಿಕೃಷ್ಟನಲ್ಲ, ತೃಪ್ತಿಕರ, ಸ್ಯಾಟಿಸ್ಫ್ಯಾಕ್ಟರಿ ರಿಸಲ್ಟ್ ಅಂತ ಹೇಳ್ತೀವಿ, ಅಂತ ತೃಪ್ತಿಕರವಾದ ಫಲ ಇದೆ. ಅಲ್ಲಿ ಶುಕ್ರ ನಿಮಗೆ ಆತನು ಧನವನ್ನು, ಕನಕವನ್ನು, ದ್ರವ್ಯವನ್ನು, ಅದೃಷ್ಟವನ್ನು ಕೊಡ್ತಾನೆ, ಲಾಭವನ್ನು, ಸುಖವನ್ನು, ಜಯವನ್ನು ಕೊಡ್ತಾನೆ. ಜೊತೆಗೆ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಸಹ ಒಂದು ಅಭಿವೃದ್ಧಿ ಎಲ್ಲ ಇದೆ. ಆದರೆ ವೈಯಕ್ತಿಕ ವಿಚಾರದಲ್ಲಿ ಇಲ್ಲಿ ಸ್ವಲ್ಪ ಅಷ್ಟು ನಿಮಗೆ ವೈಯಕ್ತಿಕ ವಿಚಾರ ಜೊತೆಗೆ ನಿಮ್ಮ ಮನಸ್ಸಿನ ವಿಚಾರ, ಇನ್ನು ನಿಮ್ಮ ಆರೋಗ್ಯದ ವಿಚಾರ ಸ್ವಲ್ಪ ಏರುಪೇರುಗಳನ್ನು ಕೊಡುವಂಥ ಸಾಧ್ಯತೆ ಈ ರವಿ, ಗುರು ಮತ್ತು ಬುಧರಿಂದ ಬರ್ಬೋದು. ಯಾಕಂದರೆ ಜನ್ಮದಲ್ಲಿದ್ದಾಗ ಅಲ್ಲಿ ಕೆಲವೊಬ್ಬರಿಗೆ ರವಿಯಿಂದಾಗಿ ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಏರುಪೇರು, ಗುರುವಿನಿಂದಾಗಿ ಸ್ವಲ್ಪ ಮಾನಸಿಕವಾದ ಒತ್ತಡ, ಸ್ಟ್ರೆಸ್ ಎಲ್ಲ ಹೆಚ್ಚಾಗುವಂಥದ್ದು, ಬುಧನು ಜನ್ಮದಲ್ಲಿದ್ದಾಗ ಕೆಲವೊಬ್ಬರಿಗೆ ಈ ಹಣಕಾಸಿನ ಸ್ವಲ್ಪ ಮುಗ್ಗಟ್ಟೆ ಎದುರಾಗೋದಕ್ಕೆ ಅನವಶ್ಯಕ ಖರ್ಚುಗಳು ಬರುವಂಥದ್ದು, ನೆಮ್ಮದಿಯ ಕೊರತೆ ಇದೆಲ್ಲ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮಗೆ ಈ ಒಂದು ಚತುರ್ಗ್ರಹದಿಂದ ಸಾಧಾರಣ ಮತ್ತು ತೃಪ್ತಿಕರವಾದ ಫಲಿತಾಂಶ ಬರುತ್ತೆ. ಅದನ್ನು ಸ್ವಲ್ಪ ಉತ್ತಮಪಡಿಸಲಿಕ್ಕೆ ಕೊನೆಗೆ ಹೇಳುವಂಥ ದೇವತಾದಿ ಭಕ್ತಿಗಳನ್ನ ನೀವು ಮಾಡ್ಬೋದಾಗಿದೆ. ಎಲ್ಲ ವೃಷಭ ರಾಶಿಯವರಿಗೆ ಈ ಚತುರ್ಗ್ರಹದ ಯೋಗದ ಒಂದು ಉತ್ತಮ ಲಾಭ ಸಿಗಲಿ. ನೀವೇನು ಚಿಂತೆ ಪಡಬೇಕಾಗಿಲ್ಲ. ಇದರ ಒಂದು ಸಾರ್ವತ್ರಿಕ ಫಲ ಅಂದರೆ ಒಂದು ಜನರಲಾದ ಫಲ ನಿಮಗೂ ಒಳ್ಳೆಯದಾಗತ್ತೆ. ಯಾಕಂದರೆ ಒಂದು ಮಳೆ ಒಂದು ಊರಿಗೆ ಬಂದಾಗ ಊರಿನಲ್ಲಿ ಯಾವ ರಾಶಿಗೆ ಆ ರಾಶಿಗೆ ಲಾಭ, ಈ ರಾಶಿಗೆ ಲಾಭ ಅಂತ ಆ ಮಳೆ ಹೆಚ್ಚಿನ ಎಲ್ಲರಿಗೂ ಒಳ್ಳೆಯದಾಗತ್ತೆ, ಅದು ಎಲ್ಲರಿಗೂ ತಂಪನ್ನು ನೀಡುತ್ತೆ. ಅದೇ ರೀತಿ ಸಾರ್ವತ್ರಿಕ ಫಲದಲ್ಲಿ ಖಂಡಿತ ವೃಷಭ ರಾಶಿಯವರಿಗೆ ಒಳ್ಳೆಯದಾಗಿ ಆಗತ್ತೆ. ಮುಂದೆ ಈ ಮಿಥುನ ರಾಶಿ. ಮಿಥುನ ರಾಶಿಗೆ ಗಮನಿಸಿದಾಗ ನಿಮ್ಮ ರಾಶಿಯಿಂದ ಅಲ್ಲಿ ವ್ಯಯಸ್ಥಾನ ಅಂದರೆ ನೀವು ಹೆಚ್ಚಿನೇನೋ ಇಲ್ಲಿ ಹೋಪ್ಸ್ ಇಟ್ಕೊಳ್ಳೋ ಹಾಗಿಲ್ಲ. ಎಲ್ಲ ಗ್ರಹಗಳು ನಿಮ್ಮ ರಾಶಿಯಿಂದ 12ನೇ ಮನೆ ಅಥವಾ ವ್ಯಯಸ್ಥಾನ ಅಂತ ಹೇಳ್ತಾರೆ. ವ್ಯಯಸ್ಥಾನದಲ್ಲಿ ಯಾವುದೇ ಗ್ರಹಗಳು ಉತ್ತಮ ಫಲವನ್ನು ಕೊಡಲ್ಲ. ಶುಕ್ರನು ಸ್ವಲ್ಪ ಮಟ್ಟಿಗೆ ಒಳ್ಳೆಯದನ್ನು ಕೊಡ್ತಾನೆ. ಅದರಲ್ಲಿ ವ್ಯಯದಲ್ಲಿ ಅಥವಾ 12ನೇ ಮನೆಯಲ್ಲಿದ್ದರೂ ಸ್ವಲ್ಪ ಮಟ್ಟಿಗೆ ಉತ್ತಮ ಫಲ ಅಥವಾ ಮಿಶ್ರ ಫಲವನ್ನು ಕೊಡುವಂಥ ಒಂದು ಗ್ರಹ ಅಂದರೆ ಶುಕ್ರ ಗ್ರಹ. ಅದರ ಹೊರತು ನಿಮಗೆ ರವಿ ಆಗಲಿ, ಗುರು ಆಗಲಿ, ಬುಧನಾಗಲಿ ಅಲ್ಲಿ ಉತ್ತಮ ಫಲವನ್ನು ಕೊಡೋದಿಲ್ಲ. ಹಾಗಾಗಿ ನೀವು ತುಂಬ ಒಂದು ಆಶಾವಾದ ಇಟ್ಕೊಳ್ಳುವಂತಿಲ್ಲ. ನಿಮಗೆ ಕೆಲವೊಂದು ಶುಕ್ರನಿಂದ ಅನುಕೂಲತೆಗಳಾಗ್ಬೋದು, ಅಂದರೆ ಹಣಕಾಸಿನ ಅವಶ್ಯಕತೆ ಪೂರೈಕೆ ಆಗುವಂಥದ್ದು, ಬೇಕಾದ ಹಣಗಳೆಲ್ಲ ಬರುವಂಥದ್ದು. ಜೊತೆಗೆ ಕೆಲವೊಂದು ಈ ಬೇರೆಯವರ ಒಂದು ಫಂಕ್ಷನ್ಗಳಲ್ಲಿ, ಆಡಂಬರದ ಫಂಕ್ಷನ್ಗಳಲ್ಲಿ, ವೈಭವದ ಫಂಕ್ಷನ್ಗಳಲ್ಲಿ ನೀವು ಪಾಲ್ಗೊಳ್ಳುವಂಥದ್ದು. ಜೊತೆಗೆ ನೀವು ಕೆಲವೊಂದು ಈ ಭೋಗ ಸಾಮಗ್ರಿಗಳನ್ನು, ಲಕ್ಸುರಿ ಐಟಮ್ ಇತ್ಯಾದಿಗಳನ್ನು ಕೊಳ್ಳುವಂಥದ್ದು. ಇನ್ನು ಕೆಲವರಿಗೆ ಈಗ ಸಾಲ ಮಾಡಿ ಶೋಕಿ ಮಾಡೋ ಬುದ್ಧಿಯೆಲ್ಲ ಬರ್ಬೋದು, ಅದನ್ನೆಲ್ಲ ಸ್ವಲ್ಪ ನಿಯಂತ್ರಣ ಮಾಡಬೇಕು. ಹಾಗಾಗಿ ನಿಮಗೆ ಈ ಕಾಲದಲ್ಲಿ ಹೆಚ್ಚೇನೂ ಲಾಭ ಇಲ್ಲ.
ಅದರ ಬದಲು ಕೆಲವು ನಷ್ಟ ಅಥವಾ ಖರ್ಚುಗಳೇ ಬರ್ಬೋದು. ಹಾಗಾಗಿ ಚತುರ್ಗ್ರಹ ಯೋಗ ಕಾಲದಲ್ಲಿ ಸ್ವಲ್ಪ ಹಣಕಾಸಿನ ಬಗ್ಗೆ ಎಚ್ಚರ, ಜೊತೆಗೆ ಅನಾವಶ್ಯಕ ಖರ್ಚು, ಭೋಗ ಸಾಮಗ್ರಿ ಖರ್ಚು, ಶೋ ಆಫ್ ಮಾಡುವಂಥ ಖರ್ಚು ಇತ್ಯಾದಿಗಳನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕಾಗತ್ತೆ. ಜೊತೆಗೆ ಮಾತು, ಆರೋಗ್ಯದ ಬಗ್ಗೆ ಸಹ ಸ್ವಲ್ಪ ಗಮನ ಬೇಕು. ಯಾಕಂದರೆ ವ್ಯಯದಲ್ಲಿ ರವಿ, ಗುರು, ಬುಧರು ವ್ಯಯದಲ್ಲಿ ಅಂದರೆ 12ನೇ ಮನೆಯಲ್ಲಿದ್ದಾರೆ, ಅಂದರೆ ನಷ್ಟವನ್ನು ಉಂಟು ಮಾಡುವಂಥ ಒಂದು ಸಂಕೇತ. ಹಾಗಾಗಿ ಅಲ್ಲಿ ಆರೋಗ್ಯ ನಷ್ಟ ಆಗ್ಬೋದು, ಹಣಕಾಸು ನಷ್ಟ ಆಗ್ಬೋದು, ಮನಃಶಾಂತಿ ನಷ್ಟ ಆಗ್ಬೋದು. ಹಾಗೆ ಆ ಬಗ್ಗೆ ಸ್ವಲ್ಪ ಒಂದು ಎಚ್ಚರಿಕೆ ಹೆಜ್ಜೆ ಖಂಡಿತ ಮಿಥುನ ರಾಶಿಯವರಿಗೆ ಆ ಕಾಲದಲ್ಲಿ ಬೇಕಾಗತ್ತೆ ಚತುರ್ಗ್ರಹ ಯೋಗದಲ್ಲಿ. ಮುಂದೆ ಗಮನಿಸೋಣ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯು ಅತ್ಯಂತ ಭಾಗ್ಯಶಾಲಿಗಳು. ಅಂದರೆ ಈ ಒಂದು ಲಾಭ ಸ್ಥಾನದಲ್ಲಿ 4 ಗ್ರಹಗಳು ಬರುವಂಥ ಅಪೂರ್ವವಾದ ಯೋಗ 12 ವರ್ಷಗಳಿಗೆ ಬರುವಂಥದ್ದು, ಪದೇ ಪದೇ ಬರುವಂಥದ್ದಲ್ಲ. ಹಾಗಾಗಿ ಕರ್ಕಾಟಕ ರಾಶಿಯವರು ಈ ಬಂದ ಅದೃಷ್ಟವನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಜೂನ್ 1 ರಿಂದ 12ರ ಅವಧಿಯಲ್ಲಿ ಪ್ರಮುಖವಾದ ಅವಧಿ, ಅದನ್ನು ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಯಾವುದೇ ರೀತಿಯ ಪ್ರಮುಖ ಕೆಲಸ ಕಾರ್ಯಗಳಿಗೆ ಕೈ ಹಾಕಿರೋದು ಯಶಸ್ಸಾಗುತ್ತೆ. ಕೋರ್ಟು ಕಚೇರಿ ಕೆಲಸ, ಸರ್ಕಾರಿ ಮೂಲದ ಕೆಲಸ, ಉದ್ಯೋಗಕ್ಕೆ ಸಂಬಂಧಪಟ್ಟ ಪ್ರಯತ್ನಗಳು ಅಥವಾ ವ್ಯಾಪಾರ ಅಥವಾ ವಾಣಿಜ್ಯಕ್ಕೆ ಸಂಬಂಧಪಟ್ಟ ಪ್ರಯತ್ನಗಳು, ಏನಾದರೂ ಸ್ಟಾರ್ಟಪ್ಗಳನ್ನು ಮಾಡುವಂಥದ್ದು ಅಥವಾ ಇದ್ದಂಥ ಒಂದು ಬಿಸ್ನೆಸ್ಸನ್ನು, ಇಂಡಸ್ಟ್ರಿಯನ್ನು ಈಗ ಇಂಪ್ರೂವ್ಮೆಂಟ್ ಮಾಡೋದು, ಪ್ರಮುಖವಾದ ವ್ಯಕ್ತಿಗಳ ಭೇಟಿ ಮಾಡಿ ಅವರ ಮೂಲಕ ಕೆಲಸ ಕಾರ್ಯ ಸಾಧನೆ ಮಾಡುವಂಥದ್ದು, ರಾಜಕೀಯ ಮೂಲನೋ ಸರ್ಕಾರಿ ಮೂಲನೋ ಅಥವಾ ಕೋರ್ಟ್ ಕಚೇರಿ ಮೂಲನೋ ಆಗಬೇಕಾದ ಕೆಲಸಗಳಿಗೆ ಓಡಾಡಿದರೆ ಕೆಲಸಗಳು ಬೇಗ ಆಗ್ತವೆ. ಹಾಗಾಗಿ ಇಂಥ ಒಂದು ಸದಾವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಮತ್ತೆ ಮತ್ತೆ ಬರುವುದಿಲ್ಲ. 12 ದಿನಗಳ ಅವಕಾಶ 12 ವರ್ಷಗಳಿಗೆ ಬಂದಿದೆ. ಹೀಗಾಗಿ 12 ರಾಶಿಗಳಲ್ಲಿ ನೀವೇ ಒಬ್ಬರು ಅತ್ಯಂತ ಭಾಗ್ಯಶಾಲಿಗಳು. ಲಾಭ ಸ್ಥಾನದಲ್ಲಿ ಬಂದಂತಹ ಏಕೈಕ ರಾಶಿ ಕಟಕ ರಾಶಿ. ಹಾಗಾಗಿ ಇದನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡು ನಿಮ್ಮ ಏನೇನು ಉದ್ದೇಶ ಇದೆ, ಏನು ಗುರಿ ಇದೆ ಅದನ್ನು ತಲುಪಲಿಕ್ಕೆ ಪ್ರಯತ್ನ ಮಾಡಿ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ ಇದೆ, ಅನುಕೂಲವಾದಂಥ ನಿಮಗೆ ಹೈಯರ್ ಸ್ಟಡಿಗೆ ಸೀಟುಗಳು ಸಿಗುವಂಥದ್ದು. ಜೊತೆಗೆ ನಿಮಗೆ ಈ ಪ್ರಶಸ್ತಿ, ಬಹುಮಾನ, ಪುರಸ್ಕಾರಗಳು ಬರ್ಬೋದು. ಬೇರೆ ಬೇರೆ ರೀತಿಯ ವೃತ್ತಿಪರರು, ಉದಾಹರಣೆಗೆ ಲಾಯರು, ಡಾಕ್ಟರು, ಇಂಜಿನಿಯರು ಯಾರು ಇರ್ಬೋದು, ಇವರು ನಿಮ್ಮ ವೃತ್ತಿಗೆ ಆ ವೃತ್ತಿಯಲ್ಲಿ ಈಗ ಪ್ರಗತಿಯಾಗುತ್ತೆ. ವೃತ್ತಿಗೆ ಅನುಗುಣವಾಗಿ ನಿಮಗೆ ಏನಾದರೂ ಭದ್ರತೆಗಳು ಸಿಗುತ್ತೆ. ಇನ್ನು ಮಹಿಳೆಯರು, ಗೃಹಿಣಿಯರು ಇವತ್ತಿದ್ದಾದವರಿಗೆ ಮನೆಯಲ್ಲಿ ಮನುಷ್ಯ ನೆಮ್ಮದಿಯ ವಾತಾವರಣ, ಶುಭ ಕಾರ್ಯಗಳ ಸಿದ್ಧತೆ, ಮದುವೆ ಪ್ರಯತ್ನದಲ್ಲಿ ಯಶಸ್ಸಾಗುವಂಥದ್ದು. ಈ ರೀತಿ ನೀವು ಯಾವುದೇ ಒಂದು ಒಳ್ಳೆಯ ಪ್ರಯತ್ನ ಮಾಡಿದರೆ ಆ ಪ್ರಯತ್ನಕ್ಕೆ ಈ ಕಾಲದಲ್ಲಿ ಸಫಲತೆ, ಶುಭ ಕಾಲ ಬರುತ್ತೆ. ಹಾಗಾಗಿ ಎಲ್ಲ ಕಟಕ ರಾಶಿಯವರು 12 ವರ್ಷಗಳಿಗೆ ಬಂದಂಥ ಅಪರೂಪವಾದ 12 ದಿನಗಳ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ. ನಿಮಗೆಲ್ಲರಿಗೂ ಚತುರ್ಗ್ರಹದ ಆಶೆಯಿಂದ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಇಲ್ಲಿ ಗಮನಿಸಿದಾಗ ನಿಮ್ಮದು ಉತ್ತಮವಾದ ಆಯ್ಕೆ ಅಂತ ಕೊಂಡು ಬರುತ್ತೆ. ಚತುರ್ಗ್ರಹಗಳಲ್ಲಿ ಕನಿಷ್ಠ ನಿಮಗೆ 2 ಗ್ರಹಗಳು ಇಲ್ಲಿ ಪೂರಕವಾಗಿವೆ. ಉದಾಹರಣೆಗೆ ರವಿ ಅಪರೂಪಕ್ಕೆ ಆತನು ಉತ್ತಮ ಫಲ ಕೊಡುವಂಥ ಗ್ರಹ ಆಗಿರ್ತಾನೆ. ಹಾಗಾಗಿ ಆ ಒಂದು ರವಿಯ ಅನುಗ್ರಹ ನಿಮಗೆ ಈ ಕಾಲದಲ್ಲಿದೆ. ಅದೇ ರೀತಿ ಬುಧನ ಒಂದು ವಿಶೇಷವಾದ ಅನುಗ್ರಹವನ್ನು ನಿಮಗೆ ಈ ಕಾಲದಲ್ಲಿ ಇದೆ. ನಿಮಗೆ ನಿಮ್ಮ ಕರ್ಮಸ್ಥಾನದಲ್ಲಿ ಅಂದರೆ ನಿಮ್ಮ ಒಂದು ಏನೇನನ್ನು ಉದ್ಯೋಗ, ವೃತ್ತಿ, ವ್ಯಾಪಾರ, ಶಿಕ್ಷಣ ಏನು ಮಾಡ್ತಾರೋ ಅದರಲ್ಲಿ ಈಗ ಒಳ್ಳೆಯ ಒಂದು ಫಲವನ್ನು ಕೊಡುವಂಥ ಸ್ಥಾನದಲ್ಲಿ ರವಿ ಮತ್ತು ಬುಧರು ಇದ್ದ ಬುಧಾದಿತ್ಯರು ನಿಮಗೆ ವಿಶೇಷ ಲಾಭವನ್ನು, ಸುಖವನ್ನು, ಜಯವನ್ನು ಕೊಡಲಿದ್ದಾರೆ. ಇಷ್ಟಾರ್ಥಗಳ ಸಿದ್ಧಿಯಾಗಲಿದೆ. ಮನಸ್ಸಿಗೆ ನೆಮ್ಮದಿ ಸಿಗುವಂಥ ವಾತಾವರಣ, ಕೋರ್ಟು ಕಚೇರಿ ಕೆಲಸ, ಸರ್ಕಾರಿ ಕೆಲಸಗಳು ಬೇಗ ಬೇಗನೆ ಆಗಲಿವೆ. ಅಥವಾ ಯಾರಿಗಾದರೂ ಸರ್ಕಾರದ ಮೂಲಕ ಅಥವಾ ಇನ್ನಿತರ ಸೌಲಭ್ಯಗಳು ಸಿಗಬೇಕು, ಅದು ಸೌಲಭ್ಯಗಳಿಗೆ ಪ್ರಯತ್ನ ಮಾಡಿ ಸಿಗುವಂಥದ್ದು. ರಾಜಕೀಯ ವ್ಯಕ್ತಿಗಳ ಮೂಲಕ ಕೆಲಸ ಕಾರ್ಯಗಳು ಆಗಬೇಕಾದ್ರೆ ಆಗುವಂಥದ್ದು. ಕೃಷಿ ಅಥವಾ ಇನ್ನಿತರ ವಾಣಿಜ್ಯ, ಹೈನುಗಾರಿಕೆ, ತೋಟಗಾರಿಕೆ ಮುಂತಾದವುಗಳಿಗೆ ಏನಾದರೂ ಪ್ರಯತ್ನಗಳಿದ್ರೆ ಆ ಪ್ರಯತ್ನಗಳಲ್ಲಿ ಸಫಲತೆ ಸಿಗುವಂಥದ್ದು. ಇನ್ನು ಇದಲ್ಲದೆ ಈ ವಿದ್ಯಾರ್ಥಿ ವೃಂದದವರಿಗೆ ಅಥವಾ ಯುವ ವೃಂದದವರು ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಈ ಕಾಲದಲ್ಲಿ ಉದ್ಯೋಗದ ಅವಕಾಶ ಸಿಗಲಿದೆ.
ಹಾಗಾಗಿ ಅನೇಕ ಶುಭಗಳು ನಿಮಗೆ ಆಗಲವೇ ಭಾಗ್ಯೋದಯ ಸಿಗಲಿದೆ. ವೃತ್ತಿನಿರತರಿಗೆ, ವೃತ್ತಿಪರರಿಗೆ ಅಥವಾ ಉದ್ಯೋಗ ಉದ್ಯಮ ನಡೆಸುವವರಿಗೆ ಸಹ ಅನೇಕ ಶುಭ ಫಲಗಳು ಸಿಂಹರಾಶಿಯವರಿಗೆ ಈ ಕಾಲದಲ್ಲಿ ಚತುರ್ಗ್ರಹ ಯೋಗದಿಂದ ಬುಧಾದಿತ್ಯರು ನಿಮಗೆ ಕೊಡಲಿದ್ದಾರೆ. ಹಾಗಾಗಿ ಗುರು ಶುಕ್ರರು ನಿಮಗೆ ಸ್ವಲ್ಪ ವಿರುದ್ಧ ಇದ್ದರೂ ಹಾಗೆ ಬುಧ ಮತ್ತು ಆದಿತ್ಯರ ಒಂದು ವಿಶೇಷ ಕೃಪೆ ನಿಮ್ಮ ಮೇಲಿರುವ ಕಾರಣ ನೀವು ಉತ್ತಮ ಫಲವನ್ನು ಪಡೆಯಲಿದ್ದೀರಾ. ಎಲ್ಲ ಸಿಂಹರಾಶಿಯವರಿಗೆ ಚತುರ್ಗ್ರಹ ಯೋಗ ಕಾಲದಲ್ಲಿ ಶುಭದಾಯಕ ಆಗಲಿ. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಯನ್ನು ಗಮನಿಸಿದಾಗ ನಿಮಗೆ ಅಲ್ಲಿ ಗುರು ಶುಕ್ರರ ವಿಶೇಷವಾದ ಸಂಪ್ರೀತಿ ಇದ್ದೇ ಇರುತ್ತೆ. ಗುರು ಬಲ ನಿಮಗೆ ನಿರಂತರವಾಗಿ ವರ್ಷ ಪೂರ್ತಿ ಇದೆ. ಜೊತೆಗೆ ಶುಕ್ರನ ಅನುಗ್ರಹ ಈ ಕಾಲದಲ್ಲಿ ಇರೋದು ಕಾರಣ ಅಲ್ಲಿ ನಿಮಗೆ ಭಾಗ್ಯಸ್ಥಾನದಲ್ಲಿರುವಂತಹ ಶುಕ್ರನು ಮತ್ತು ಗುರುಗಳು ಅತ್ಯುನ್ನತವಾದ ಭಾಗ್ಯವನ್ನು, ಲಾಭವನ್ನು, ಸುಖವನ್ನು ಕೊಡಲಿದ್ದಾರೆ. ಮಾಡುವಂಥ ವೃತ್ತಿ ಉದ್ಯೋಗದಲ್ಲಿ ಪ್ರಗತಿ ಇದೆ. ಮಹಿಳೆಯರು, ಗೃಹಿಣಿಯರಿಗೆ ಸಹ ಚಿನ್ನಾಭರಣ, ವಸ್ತ್ರ, ಒಡವೆ ಕೊಳ್ಳುವಂಥ ಅವಕಾಶ, ದೂರ ಪ್ರಯಾಣ ಅಥವಾ ಯಾತ್ರೆ ಮಾಡುವಂಥ ಅವಕಾಶ, ಜೊತೆಗೆ ಬೇರೆ ಬೇರೆ ರೀತಿಯ ಉದ್ಯೋಗ, ಉದ್ಯಮ ಅಥವಾ ಇಂಡಸ್ಟ್ರಿ, ಕೈಗಾರಿಕೆ ನಡೆಸುವವರಿಗೆ ಅವರ ಒಂದು ಉದ್ಯಮವನ್ನು, ಕೈಗಾರಿಕೆಯನ್ನು, ವ್ಯಾಪಾರವನ್ನು ಅಭಿವೃದ್ಧಿಪಡಿಸುವಂಥ ಅವಕಾಶ, ಸರ್ಕಾರಿ ಮೂಲನೋ ಕೋರ್ಟ್ ಮೂಲನೋ ನಿಮಗೆ ಆಗಬೇಕಾದ ಏನಾದರೂ ವಿಚಾರಗಳಲ್ಲಿ ಜಯ ನಿಮ್ಮದಾಗಲಿದೆ. ಇನ್ನು ಹಿರಿಯರ ಆಶೀರ್ವಾದ, ಗುರುಗಳ ಒಂದು ಕೃಪೆ ಮುಂತಾದವೆಲ್ಲ ಸಿಗೋದ್ರಿಂದ ನಿಮ್ಮ ಒಂದು ಜೀವನದಲ್ಲಿ ಸಾಫಲ್ಯತೆಯ ದೃಷ್ಟಿ ಇರುತ್ತೆ. ಪ್ರವಾಸಿ ಸ್ಥಳ, ಯಾತ್ರಾ ಸ್ಥಳ, ತೀರ್ಥಕ್ಷೇತ್ರಗಳ ಸಂದರ್ಶನ ಮಾಡುವಂಥ ಯೋಗವು ನಿಮಗೆ ಒದಗಿ ಬರಲಿದೆ. ಕೆಲವೊಬ್ಬರಿಗೆ ಯಂತ್ರ ವಾಹನಗಳನ್ನು ಕೊಳ್ಳುವಂಥ ಅವಕಾಶ, ಶೃಂಗಾರ ಸಾಮಗ್ರಿ, ಧನ ಅಥವಾ ಈಗ ವಸ್ತ್ರಾಭರಣ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶಗಳು ಬರಲಿವೆ. ಹಾಗಾಗಿ ಕನ್ಯಾ ರಾಶಿಯವರು ತಕ್ಕ ಮಟ್ಟಿಗೆ ಉತ್ತಮವಾದ ಫಲವನ್ನು ಖಂಡಿತ ಪಡೆಯಲಿದ್ದೀರಾ. ಅದರಲ್ಲಿ ನಿಮಗೆ ರವಿ ಮತ್ತು ಬುಧರು ಈ ಕಾಲದಲ್ಲಿ ಅವರು ವಿರುದ್ಧವಾಗಿದ್ದರು, ಅಲ್ಲಿ ಗುರು ಶುಕ್ರರು ನಿಮಗೆ ಪೂರಕವಾಗಿದ್ದರೆ, ಚತುರ್ಗ್ರಹಗಳಲ್ಲಿ ದ್ವಿಗ್ರಹಗಳು, ಎರಡು ಗ್ರಹಗಳು ನಿಮಗೆ ನಿರಂತರವಾಗಿ, ಅದರಲ್ಲೂ ಶುಭ ಗ್ರಹಗಳು ಅಂತ ನಾವು ಹೇಳ್ತೀವಿ. ಆ ಶುಭ ಗ್ರಹಗಳಲ್ಲಿ ಎರಡು ಪ್ರಬಲವಾದ ಶುಭ ಗ್ರಹಗಳ ಆಶೀರ್ವಾದ ನಿಮಗಿರೋ ಕಾರಣ ಹೆಚ್ಚಿನ ಶುಭ ನಿರೀಕ್ಷೆ ಮಾಡ್ಬೋದು ಕನ್ಯಾ ರಾಶಿಯವರು. ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ಒಂದು ಕಾಲದಲ್ಲಿ ಸಾಮಾನ್ಯ ಉತ್ತಮ ಫಲನೇ ಇದೆ. ನಿಮಗೆ ಅಲ್ಲಿ ರವಿ ಮತ್ತು ಗುರುಗಳು ವಿರುದ್ಧವಾಗಿದ್ದರು ನಿಮ್ಮ ರಾಶಿಯಿಂದ ಅಷ್ಟಮದಲ್ಲಿ 8ನೇ ಸ್ಥಾನದಲ್ಲಿರುವಂಥದ್ದು. ಆದರೆ ಅಷ್ಟಮದಲ್ಲಿ ಒಳ್ಳೆಯದನ್ನು ಕೊಡುವಂಥ ಎರಡು ಗ್ರಹಗಳು ಕೇವಲ ಅಲ್ಲಿ ಬುಧ ಮತ್ತು ಶುಕ್ರರು ಅಷ್ಟಮದಲ್ಲಿ ಇವರು ಒಳ್ಳೆಯ ಫಲವನ್ನು ಕೊಡ್ತಾರೆ. ಉಳಿದ ಯಾವುದೇ ಗ್ರಹಗಳು 8ನೇ ಸ್ಥಾನದಲ್ಲಿ ವಿರುದ್ಧ ಅಥವಾ ಕಠಿಣವಾದ ಫಲವನ್ನು ಕೊಡ್ತಾರೆ. ಹಾಗಾಗಿ ಈ ಕಾಲದಲ್ಲಿ ನಿಮಗೆ ಬುಧ ಮತ್ತು ಅಲ್ಲಿ ಶುಕ್ರರು ಅಷ್ಟಮದಲ್ಲಿದ್ದರು ಅವರು ನಿಮಗೆ ಆರೋಗ್ಯವನ್ನು, ಲಾಭವನ್ನು, ಸಿದ್ಧಿಯನ್ನು ಕೊಡಲಿದ್ದಾರೆ. ಹಣಕಾಸಿನ ಒಂದು ಸಮೃದ್ಧಿಯನ್ನು ಕೊಡಲಿದ್ದಾರೆ. ಆಗುವಂಥ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಲಾಭವನ್ನು, ಜಯವನ್ನು ಕೊಟ್ಟು ಮನಸ್ಸಿಗೆ ನೆಮ್ಮದಿಯನ್ನು ಕೊಡುವಂತಹ ಕಾರ್ಯ ಈ ಕಾಲದಲ್ಲಿ ಆಗಲಿದೆ. ಹಾಗಾಗಿ ನೀವು ಸ್ವಲ್ಪ ಮಟ್ಟಿನ ಹೋಪ್ಸ್ ಅಥವಾ ಆಶಾವಾದ ಇಟ್ಕೊಳ್ಬೋದು. ಚತುರ್ಗ್ರಹಗಳಲ್ಲಿ ಎರಡು ಶುಭ ಗ್ರಹಗಳು ಅಂದರೆ ಅಲ್ಲಿ ಬುಧ, ಗುರು, ಶುಕ್ರ ಮತ್ತು ಚಂದ್ರನು ಯಾವಾಗಲೂ ಶುಭ, ನಿರಂತರವಾಗಿ ಶುಭ ಗ್ರಹಗಳನ್ನು ಸಂಧೆ ಮಾಡ್ತಾರೆ. ಅಂಥದ್ರಲ್ಲಿ ನಿಮಗೆ ಆಗ ಎರಡು ಶುಭ ಗ್ರಹಗಳ ಆಶೀರ್ವಾದ ಇರುವ ಕಾರಣ ಹೆಚ್ಚಿನ ಒಂದು ನಿರೀಕ್ಷೆಯನ್ನು ನೀವು ಇಟ್ಕೊಳ್ಬೋದು. ಜೊತೆಗೆ ದೀರ್ಘಕಾಲದಿಂದ ಇದ್ದ ಆರೋಗ್ಯ ಸಮಸ್ಯೆ ನಿವಾರಣೆ ಆಗ್ಬೋದು, ಅಥವಾ ಒಂದು ಉತ್ತಮ ವೈದ್ಯರ ಭೇಟಿಗೆ ಅವರಿಂದ ನಿಮಗೆ ನಿಮ್ಮ ಅನಾರೋಗ್ಯಕ್ಕೆ ಉತ್ತಮವಾದ ಚಿಕಿತ್ಸೆ ಸಿಗ್ಬೋದು. ಇನ್ನು ಕೆಲವರಿಗೆ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಯಾವುದೇ ಹಣಕಾಸಿನ ವಿವಾದಗಳು ಈಗ ಇತ್ಯರ್ಥ ಆಗ್ಬೋದು. ಅದೇ ರೀತಿ ಬಂಧುಗಳಿಂದ, ಬಾಂಧವರಿಂದ, ಮಿತ್ರರಿಂದ ನಿಮಗೆ ಏನಾದರೂ ಸಹಾಯ, ಕೊಡುಗೆಗಳು ಈಗ ಸಿಗ್ಬೋದು. ವ್ಯಾಪಾರಿಗಳಿಗೆ ವ್ಯಾಪಾರ ಪ್ರಗತಿ ಆಗ್ಬೋದು. ಈ ರೀತಿ ಅನೇಕ ರೀತಿಯ ಉತ್ತಮ ಬದಲಾವಣೆಗಳು ಈ ಚತುರ್ಗ್ರಹ ಯೋಗದ 12 ದಿನಗಳಲ್ಲಿ ಆಗಲಿವೆ. ಎಲ್ಲ ತುಲಾರಾಶಿಯವರಿಗೆ ಈ ಚತುರ್ಗ್ರಹ ಯೋಗದಿಂದ ಶುಭದಾಯಕ ಆಗಲಿ.
ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ಒಂದು ಕಾಲದಲ್ಲಿ ಸಾಮಾನ್ಯ ಉತ್ತಮ ಫಲ ಅಂತ ಹೇಳ್ಬೋದು. ಅಂದರೆ ತುಂಬ ಏನು ಹೇಳಿಕೊಳ್ಳುವಂಥ ಉತ್ತಮ ಫಲಗಳು ಬರಲಿಕ್ಕಿಲ್ಲ. ಅಲ್ಲಿ ಮೂರು ಗ್ರಹಗಳ ಒಂದು ಆಧಾರ ನಿಮಗೆ ಇಲ್ಲ. ಮೂರು ಗ್ರಹಗಳು ಸಪ್ತಮದಲ್ಲಿದ್ದಾರೆ. ಉದಾಹರಣೆಗೆ ರವಿ ಏಳನೇ ಮನೆಯಲ್ಲಿ ಆತನು ವಿರುದ್ಧ ಫಲವನ್ನು ಕೊಡುತ್ತಾನೆ. ಬುಧನು ಸಪ್ತಮದಲ್ಲಿ ವಿರುದ್ಧ ಫಲವನ್ನು ಕೊಡ್ತಾನೆ. ಶುಕ್ರನು ಸಪ್ತಮದಲ್ಲಿ ವಿರುದ್ಧ ಫಲವನ್ನು ಕೊಡುವನಾಗಿದ್ದಾನೆ. ಕೇವಲ ನಿಮಗೆ ಗುರುಬಲದ ಒಂದು ರಕ್ಷಣೆ. ಹಾಗಾಗಿ ಚತುರ್ಗ್ರಹಗಳಲ್ಲಿ ನಿಮಗೆ ಏಕೈಕ ಗುರುವಿನ ಒಂದು ಬಲ ಹೊರತು ಇತರ ಗ್ರಹಗಳು ಈಗ ವಿರುದ್ಧವಾಗಿವೆ. ಹಾಗಾಗಿ ಈ ಕಾಲದಲ್ಲಿ ಸ್ವಲ್ಪ ನೀವು ಕೆಲವೊಂದು ವಿಚಾರ ಎಚ್ಚರಿಕೆ ಬೇಕು. ವೈಯಕ್ತಿಕ ಜೀವನ, ಆರೋಗ್ಯದ ವಿಚಾರ, ನಿಮ್ಮ ನಡವಳಿಕೆ, ಜೊತೆಗೆ ದಾಂಪತ್ಯದ ವಿಚಾರ, ಜೊತೆಗೆ ಸ್ತ್ರೀ ಪುರುಷರ ವಿವಾದ ಇವೆಲ್ಲ ಬರ್ಬೋದು. ಅಂದರೆ ನಾನಾ ವಿವಾದಗಳು ನಿಮಗೆ ಬರುವಂಥ ಸಾಧ್ಯತೆ ಈ ಕಾಲದಲ್ಲಿ. ವಿಶೇಷವಾಗಿ ವಿರುದ್ಧ ಲಿಂಗದವರ ಜೊತೆಗೆ ಈ ಕಾಲದಲ್ಲಿ ತುಂಬ ಎಚ್ಚರಿಕೆ ಹೆಜ್ಜೆ ಇರಬೇಕು. ವಿರುದ್ಧ ಲಿಂಗದ ನಿಮಗೆ ಸಂಚುಗಳು ಬರ್ಬೋದು, ಅದೇನಾದರೂ ನಿಮಗೆ ಮಾತಿನ ಚಕಮಕಿ ಬರ್ಬೋದು, ಆರೋಪಗಳು ಬರ್ಬೋದು, ಅದೇನಾದರೂ ನಿಮ್ಮ ಮೇಲೆ ಕೇಸುಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಅಥವಾ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ, ಕೇಸುಗಳ ವಿಚಾರವಾಗಿ ಹಿನ್ನಡೆ ಆಗುವಂಥದ್ದು. ಜೊತೆಗೆ ನಿಮ್ಮ ವಿರುದ್ಧನೇ ನಿಮ್ಮ ಜನರು ಅಥವಾ ನಿಮ್ಮ ಮಿತ್ರರೇ ಅಥವಾ ನಿಮ್ಮ ಸ್ವಜನರೇ ನಿಮಗೆ ವಿರೋಧ ಮಾಡ್ಬೋದು. ಇವೆಲ್ಲ ಸಾಧ್ಯತೆ ಇರುತ್ತೆ. ಅದರ ಜೊತೆಗೆ ಗುರುವಿನ ಒಂದು ರಕ್ಷಣೆ ನಿಮಗೆ ಇದ್ದಿರುತ್ತೆ. ಸಪ್ತಮದಲ್ಲಿ ಇರುವಂತಹ ಗುರು ನಿಮಗೆ ಆರೋಗ್ಯವನ್ನು, ಭಾಗ್ಯವನ್ನು, ಸುಖವನ್ನು, ಕೀರ್ತಿಯನ್ನು, ಶಾಂತಿಯನ್ನು ಕೊಡ್ತಾನೆ. ಆದರೆ ಅಲ್ಲಿ ಚತುರ್ಗ್ರಹ ಯೋಗದ ಲಾಭ ನಿಮಗೆ ಅಷ್ಟೇನೂ ಸಿಗೋದಿಲ್ಲ. ಕೇವಲ ಗುರುವಿನಿಂದ ಸಿಗುವಂಥ ಏನು ಲಾಭ ಇದೆ ಅದಷ್ಟೇ ಸಿಗುತ್ತೆ ಹೊರತು ಚತುರ್ಗ್ರಹದಿಂದ ಸಿಗಬೇಕಾದ ಉತ್ತಮ ಲಾಭ ನಿಮಗೆ ಈ ಕಾಲದಲ್ಲಿ ಸಿಗ್ತಾಯಿಲ್ಲ. ಹಾಗಾಗಿ ಕೆಲವೊಂದು ವಿಚಾರ ವೃಶ್ಚಿಕ ರಾಶಿಯವರು ಎಚ್ಚರಿಕೆ ಬೇಕು. ಜೊತೆಗೆ ಈ ಧಾರ್ಮಿಕ ಆದ ಅನುಷ್ಠಾನವನ್ನು, ದೈವ ಭಕ್ತಿಯನ್ನು, ಅಥವಾ ನವಗ್ರಹಗಳ ಒಂದು ಭಕ್ತಿಯನ್ನು ನೀವು ಮಾಡಬೇಕಾಗತ್ತೆ ವೃಶ್ಚಿಕ ರಾಶಿಯವರು. ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಈ ಕಾಲದಲ್ಲಿ ಉತ್ತಮ ಫಲದ ನಿರೀಕ್ಷೆ ಇಟ್ಕೋಬೋದು. ಅಲ್ಲಿ ನಿಮಗೆ ಬುಧಾದಿತ್ಯರ ವಿಶೇಷವಾದ ರಕ್ಷಣೆ ಇರುತ್ತೆ. ಗುರು ಶುಕ್ರರು ನಿಮಗೆ ಷಷ್ಠದಲ್ಲಿ ಹೆಚ್ಚಿನ ಫಲವನ್ನು ಕೊಡೋದಿಲ್ಲ. ಆದರೆ ಅಲ್ಲಿ ರವಿ ಒಂದು ಅಪರೂಪಕ್ಕೆ ಸಿಗುವಂಥ ಆರನೇ ಸ್ಥಾನದ ಷಷ್ಠದಲ್ಲಿನ ವಿಶೇಷವಾದ ಅನುಗ್ರಹ, ಬುಧನ ವಿಶೇಷವಾದ ಅನುಗ್ರಹದ ಕಾರಣ ನಿಮಗೆ ಆರೋಗ್ಯ, ಯಶ, ಕೀರ್ತಿ, ಜಯಲಾಭಗಳು, ವ್ಯಾಪಾರ, ವೃತ್ತಿ, ಉದ್ಯಮದಲ್ಲಿ ಯಶಸ್ಸು ಸಿಗುವಂಥದ್ದು, ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ಮುನ್ನಡೆ ಸಿಗುವಂಥದ್ದು, ಬುಧನಿಂದಾಗಿ ಆಭರಣ, ವಸ್ತ್ರಾಭರಣ, ಶೃಂಗಾರ ಸಾಮಗ್ರಿ, ಭೋಗ ಸಾಮಗ್ರಿಗಳನ್ನು ಕೊಳ್ಳುವಂಥ ಅವಕಾಶ, ನಾನಾ ರೀತಿಯ ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಯಾತ್ರೆ ಪ್ರವಾಸಗಳನ್ನು ಮಾಡುವಂಥ ಅವಕಾಶ, ಬಂಧು ಬಾಂಧವರ ಜೊತೆಗೆ ಉತ್ತಮವಾದ ಬಾಂಧವ್ಯ ಏರ್ಪಡುವಂಥದ್ದು, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅನೇಕ ರೀತಿಯ ಅಭಿವೃದ್ಧಿ ಪೂರಕವಾದ ಅವಕಾಶಗಳು ಸಿಗುವಂಥದ್ದು. ಜೊತೆಗೆ ಅಂದುಕೊಂಡಂಥ ಕೆಲಸ ಕಾರ್ಯಗಳು ಈಗ ಬೇಗ ಬೇಗನೆ ಆಗುವಂಥ ವೇಗ ಸಿಗುವಂಥದ್ದು. ಹಾಗಾಗಿ ಈ ರವಿ ಮತ್ತು ಬುಧರ ಒಂದು ವಿಶೇಷವಾದ ನಿಮಗೆ ಆಶೀರ್ವಾದ ಇರುವ ಕಾರಣ ಚತುರ್ಗ್ರಹದ ಯೋಗದಿಂದ ಸಾಕಷ್ಟು ಲಾಭವನ್ನು ನೀವು ಪಡಿಬೋದು. ಗುರು ಶುಕ್ರರ ವೈರುಧ್ಯ ಇರುವ ಕಾರಣ ಅಲ್ಲಿ ಕೆಲವೊಂದು ವಿಚಾರದಲ್ಲಿ ನಿಮಗೆ ಶತ್ರು ಪೀಡೆಗಳಾಗುವಂಥದ್ದು. ಜೊತೆಗೆ ಹಿಂದೆ ನಿಮಗೆ ಯಾವುದಾದ್ರು ಗುಪ್ತ ಶತ್ರುಗಳಿದ್ದರೆ ಆ ಶತ್ರುಗಳಿಂದ ಈಗೇನಾದರೂ ನಮಗೆ ತೊಂದರೆಗಳು ಬರುವಂಥದ್ದು. ಜೊತೆಗೆ ಅಂದುಕೊಂಡ ಕೆಲಸಗಳ ಸ್ವಲ್ಪ ವಿಘ್ನಗಳು, ವಿಳಂಬಗಳು ಬರ್ಬೋದಾಗಿದೆ. ಅದರ ಹೊರತು ಸಾಮಾನ್ಯವಾಗಿ ನಿಮಗೆ ಬುಧಾದಿತ್ಯರ ವಿಶೇಷವಾದ ಕೃಪೆಯಿಂದ ನಿಮ್ಮ ದೈನಂದಿನ ಚಟುವಟಿಕೆ, ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿ ಖಂಡಿತ ಶುಭ ಲಾಭಗಳು ಆಗಲಿವೆ ಚತುರ್ಗ್ರಹ ಯೋಗದ ಕಾಲದಲ್ಲಿ.
ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಇಲ್ಲಿ ಗಮನಿಸಿದಾಗ ಅಲ್ಲಿ ಗುರು ಶುಕ್ರರ ವಿಶೇಷವಾದ ಕೃಪೆ ಇರುತ್ತೆ. ಈ 4 ಗ್ರಹಗಳ ಪೈಕಿ 2 ಶುಭ ಗ್ರಹಗಳು ನಿಮಗೆ ಗುರು ಮತ್ತು ಶುಕ್ರರು ಪ್ರಬಲವಾದ 2 ಶುಭ ಗ್ರಹಗಳ ಅನುಗ್ರಹ. ಗುರುವು ನಿಮಗೆ ನಿರಂತರವಾಗಿ ಈ ವರ್ಷ ಪೂರ್ತಿ ಇರುವಂತಹ ಪಂಚಮದ ಬಲವನ್ನು ಕೊಟ್ಟರೆ, ಶುಕ್ರನು ಸಹ ಈಗ ಪಂಚಮದಲ್ಲಿ ನಿಮಗೆ ವಿಶೇಷವಾದ ವೃದ್ಧಿಯನ್ನು, ಲಾಭವನ್ನು, ಸುಖವನ್ನು ಕೊಡಲಿದ್ದಾನೆ. ಇಷ್ಟಗಳು ಸಿದ್ಧಿಯಾಗುತ್ತವೆ. ನಿಮ್ಮ ಒಂದು ಯಾರು ವ್ಯಾಪಾರ, ವೃತ್ತಿ, ಉದ್ಯೋಗ ಎಂದು ಶಿಕ್ಷಣ ಇದೆ, ಅದರಲ್ಲಿ ಹೆಚ್ಚಿನ ಒಂದು ನಿಮಗೆ ಬೆಳವಣಿಗೆ ಆಗದೆ ವಿದ್ಯಾರ್ಥಿಗಳ ವಿದ್ಯೆಯಲ್ಲಿ ಪ್ರಗತಿದಾಯಕ ಲಕ್ಷಣ ಅಂದುಕೊಂಡಂತಹ ನೀವು ಯಾವುದು ಅಪೇಕ್ಷೆ ಪಟ್ಟಂತಹ ಸೀಟುಗಳು ಸಿಗುವಂಥದ್ದು, ಉತ್ತಮ ಅಂಕಗಳು ಸಿಗುವಂಥದ್ದು. ಇನ್ನು ಇದಲ್ಲದೆ ಈ ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನಸ್ಸಲ್ಲಿ ನೆಮ್ಮದಿಯ ವಾತಾವರಣ, ವಿವಾಹಕ್ಕೆ ಪ್ರಯತ್ನ ಮಾಡಿದ್ರೆ ವಿವಾಹ ಫಿಕ್ಸ್ ಆಗುವಂಥದ್ದು, ಜೊತೆಗೆ ಯಾವುದು ಸಂತತಿಗಾಗಿ ಪ್ರಯತ್ನ ಮಾಡಿದ್ರೆ ಸಂತತಿಯ ಒಂದು ಭಾಗ್ಯ ದೊರೆಯುವಂಥದ್ದು. ಇನ್ನು ಯಾರು ಈ ಮಕರ ರಾಶಿಯವರಿದ್ದರೆ ಅವರ ಮಕ್ಕಳಿಗೆ ಈಗ ಸ್ವಲ್ಪ ಏಳಿಗೆ ಆಗುತ್ತೆ. ಯಾರ್ಯಾರು ಮಕರ ರಾಶಿಯವರಿದ್ದರೆ ನಿಮ್ಮ ಮಕ್ಕಳಿಗೆ ಬಹಳ ಒಂದು ಏಳಿಗೆ ಆಗುವಂಥದ್ದು, ಮಕ್ಕಳಿಗೆ ಈಗ ಉದ್ಯೋಗ ಸಿಗುವಂಥದ್ದು, ಉದ್ಯೋಗದಲ್ಲಿ ಬಡ್ತಿ ಸಿಗುವಂಥದ್ದು, ಪ್ರಮೋಷನ್ ಸಿಗುವಂಥದ್ದು, ಕಾಲ ಕಾಲಕ್ಕೆ ಸಿಗಬೇಕಾದ ಅವರಿಗೆ ಸವಲತ್ತುಗಳು ಅಥವಾ ಮಕ್ಕಳಿಗೆ ವಿವಾಹದ ಪ್ರಯತ್ನದಲ್ಲಿ ವಿವಾಹ ಸಿದ್ಧಿ ಆಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು ಗುರುವಿನ ಅನುಗ್ರಹದಿಂದ ಮಕರ ರಾಶಿಯವರಿಗೆ ಸಿದ್ಧಿಯಾಗಲಿದೆ. ಸಾಡೆ ಸಾತಿಯ ಒಂದು ಬಾಧೆ ಆ ಕಡೆ ಇಟ್ಟರೂ ಆ ಸಾಡೆ ಸಾತಿಯ ಮಧ್ಯೆನೂ ನಿಮಗೆ ಈ ಚತುರ್ಗ್ರಹ ಯೋಗದಿಂದ ಭಾಳಷ್ಟು ಅನುಕೂಲಗಳು ಆಗಲಿವೆ. ಹಲವಾರು ನಿಮ್ಮ ಸಮಸ್ಯೆಗಳು ಈಗ ನಿವಾರಣೆಯಾಗಿ ಸ್ವಲ್ಪ ನೆಮ್ಮದಿಯ ವಾತಾವರಣ ಈಗ ಬರಲಿದೆ. ರವಿ ಬುಧರು ಅಷ್ಟೊಂದು ನಿಮಗೆ ಪೂರಕವಾಗಿಲ್ಲ, ಆದರೆ ಅವರಿಂದಾಗಿ ನಿಮಗೆ ಅಷ್ಟೇನು ಕಂಟಕಗಳು, ತೊಂದರೆಗಳು, ಪೀಡೆಗಳು ಬರಲಿಕ್ಕಿಲ್ಲ. ಸಣ್ಣ ಪುಟ್ಟ ಏರುಪೇರುಗಳು ಅಷ್ಟೇ ಹೊರತು ಗುರು ಶುಕ್ರರ ಒಂದು ಅಮೋಘವಾದ ಲಾಭ ಈ ಮಕರ ರಾಶಿಯವರು ಪಡೆಯಲಿದ್ದರೆ ನಿಮಗೆ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ಒಂದು ಕಾಲದಲ್ಲಿ ವಿಶೇಷವಾಗಿ ಬುಧ ಮತ್ತು ಶುಕ್ರರು ಪೂರಕವಾಗಿದ್ದಾರೆ. ಚತುರ್ಗ್ರಹಗಳಲ್ಲಿ ಆ 4 ಗ್ರಹಗಳಲ್ಲಿ ನಿಮಗೆ ಬುಧ ಮತ್ತು ಶುಕ್ರರೆಂಬ ಆ 2 ಶುಭ ಗ್ರಹಗಳ ಒಂದು ಆಶೀರ್ವಾದ ಇರೋ ಕಾರಣ ನೀವು ಒಂದು ಉತ್ತಮವಾದ ಆಶಾವಾದ ಖಂಡಿತ ಇಟ್ಕೊಳ್ಳೋದ್ರೆ ಹೋಪ್ಸ್ ಇಟ್ಕೋಬೋದು. ಚತುರ್ಗ್ರಹಗಳಿಂದ ನಿಮಗೆ ಏನೋ ಒಳ್ಳೆಯದಾಗತ್ತೆ ಅನ್ನೋದು ಖಂಡಿತ ಒಳ್ಳೆಯದಾಗತ್ತೆ. ಸಾಡೆ ಸಾತಿಯ ಒಂದು ನಾನಾ ಭೀಕರ ಪರಿಣಾಮಗಳ ಮಧ್ಯೆ ಬಂದಂಥ ಒಂದು ತಾತ್ಕಾಲಿಕವಾದ ನಿಮಗೆ ಪರಿಹಾರ ಅಥವಾ ರಿಲೀಫ್ ಅಂತ ಹೇಳ್ಬೋದು. ಆ ರಿಲೀಫಿಂದ ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ಈ ಕಾಲದಲ್ಲಿ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಪಟ್ಟ ನಿರ್ಧಾರ ತೆಗೆದುಕೊಳ್ಬೋದು. ಹೊಸದರ ಆರಂಭಕ್ಕೆ ಸ್ವಲ್ಪ ಈಗ ಯೋಜನೆಯನ್ನು ರೂಢಿಸ್ಕೋಬೋದು. ಇನ್ನು ಈ ಕಾಲದಲ್ಲಿ ಯಾರು ವಿವಾಹಕ್ಕೆ ಪ್ರಯತ್ನ, ವಿವಾಹ ಅಪೇಕ್ಷಿಸಿದರೆ ವಿವಾಹಕ್ಕೆ ಪ್ರಯತ್ನ ಪಟ್ಟರೆ ವಿವಾಹ ಫಿಕ್ಸ್ ಆಗುವಂಥದ್ದು, ಅಥವಾ ಹಿಂದೆ ಮುರಿದು ಬಿದ್ದ ಮಾತುಕತೆಗೆ ಈಗ ಮತ್ತೆ ಮರುಚಾಲನೆ ದೊರೆತು ಅಂತಹ ಒಂದು ಕುಂಭರಾಶಿಯವರಿಗೆ ಈಗ ವಿವಾಹ ಫಿಕ್ಸ್ ಆಗುವಂಥ ಯೋಗ. ಅನೇಕ ರೀತಿಯ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗುತ್ತೆ. ನಿಮ್ಮ ಒಂದು ವೃತ್ತಿ ಅಥವಾ ಉದ್ಯೋಗ, ವ್ಯಾಪಾರದಲ್ಲಿ ಏನಾದರೂ ಹಿನ್ನಡೆ ಹಿಂದೆ ಆಗಿದ್ದರೆ ಈಗ ಆ ಪ್ರಯತ್ನ ಮಾಡೋದಕ್ಕೆ ಮುನ್ನಡೆ ಆಗುತ್ತೆ. ವ್ಯಕ್ತಿಗಳ ಒಂದು ಭೇಟಿ ಮಾಡಿ ಆ ವ್ಯಕ್ತಿಗಳ ಮೂಲಕ ಕೆಲಸ ಮಾಡಬೇಕಾದ್ರೆ ಕೆಲಸ ಕಾರ್ಯಗಳಾಗುವಂಥದ್ದು. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ವೃದ್ಧಿ ಆಗುತ್ತೆ. ಇನ್ನು ವಿರುದ್ಧ ಲಿಂಗದವರಿಂದ ಲಾಭ, ಅಂದರೆ ಸ್ತ್ರೀಯರಿಗೆ ಪುರುಷರ ಮೂಲಕ, ಪುರುಷರಿಗೆ ಸ್ತ್ರೀಯರ ಮೂಲಕ ಲಾಭ ಆಗುವಂಥದ್ದು. ಅದು ನಿಮ್ಮ ಪತ್ನಿಗೆ ಪತಿ ಮೂಲಕ, ಪತಿಗೆ ಪತ್ನಿ ಮೂಲಕ ಹೀಗೆ ಆಗುವಂತಹ ಸಾಧ್ಯತೆ ಇರುತ್ತೆ. ದಾಂಪತ್ಯದಲ್ಲಿ ಬಹಳ ಸಾಮರಸ್ಯ ಮೂಡುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು ಈ ಕುಂಭರಾಶಿಯವರು ನಿರೀಕ್ಷೆ ಮಾಡುವುದರ ಜೊತೆಗೆ ಒಂದೆರಡು ಬಾರಿ ಆಕಸ್ಮಿಕ ಧನಲಾಭ ಸಹ ನಿಮಗೆ ಯೋಗ ಬರಲಿದೆ. ಹಾಗಾಗಿ 12 ದಿನಗಳ ಅವಧಿ ಚಿಕ್ಕದಾದರೂ ಈ ಅವಧಿಯಲ್ಲಿ ನಿಮ್ಮ ಒಂದು ದೀರ್ಘಕಾಲದ ಹಲವಾರು ಸಂಕಷ್ಟಗಳಿಗೆ ಪರಿಹಾರ ಸಿಗುತ್ತೆ, ಹಲವಾರು ಸಮಸ್ಯೆಗಳಿಗೆ ಉತ್ತರ ಸಿಗಲಿದೆ. ಖಂಡಿತ ಮೀನರಾಶಿಯವರು ಇದನ್ನು ಸದ್ಬಳಕೆ ಮಾಡಿಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ಈ ಒಂದು ಚತುರ್ಗ್ರಹ ಯೋಗ ಶುಭದಾಯಕ ಆಗಲಿ.
ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ಒಂದು ಕಾಲದಲ್ಲಿ ನೀವು ಉತ್ತಮವಾದ ಫಲಗಳ ನಿರೀಕ್ಷೆ ಇಟ್ಕೋಬೋದು. ಅಲ್ಲಿ ರವಿ ಮತ್ತು ಶುಕ್ರರು ನಿಮಗೆ ಪೂರಕವಾಗಿದ್ದಾರೆ. ಬುಧ ಗುರುಗಳು ಅಷ್ಟೊಂದು ಪೂರಕವಾಗಿ ಇಲ್ಲದೇ ಇದ್ದರೂ ಎರಡು ಗ್ರಹಗಳಿಂದ ಖಂಡಿತ ಉತ್ತಮ ಫಲ ನಿಮಗೆ ನಿರೀಕ್ಷೆ ಮಾಡ್ಬೋದು. ಚತುರ್ಗ್ರಹಗಳಲ್ಲಿ ದ್ವಿಗ್ರಹಗಳು ನಿಮಗೆ ಉತ್ತಮ ಫಲವನ್ನು ಕೊಡಲಿವೆ. ಹಾಗಾಗಿ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ. ಹಿಂದಿನ ಆರೋಗ್ಯ ಸಮಸ್ಯೆ ಇದ್ದರೆ ಆರೋಗ್ಯ ಸಮಸ್ಯೆ ನಿವಾರಣೆಗೆ ಉತ್ತಮವಾದ ಆರೋಗ್ಯದ ಒಂದು ಅನುಭವ ಬರುವಂಥದ್ದು, ಅಥವಾ ಹಿಂದೆ ನಿಮಗೆ ಯಾವುದೇ ಒಂದು ತಪ್ಪಾದ ಚಿಕಿತ್ಸೆ ಸಿಕ್ಕಿದರೆ ಈಗ ಒಂದು ಉತ್ತಮವಾದ ಚಿಕಿತ್ಸೆ ಕೊಡುವ ವೈದ್ಯರ ಭೇಟಿಯಾಗಿ ಅವರ ಮೂಲಕ ನಿಮಗೆ ಆರೋಗ್ಯ ಸುಧಾರಣೆ ಆಗುತ್ತದೆ. ಇನ್ನು ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಮನೆ, ಸೈಟು ವಿಚಾರಗಳಿಗೆ ಏನಾದ್ರು ಹಿಂದೆ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಈಗ ಬೇಗನೆ ಆಗುವಂಥದ್ದು. ಸಾಡೆ ಸಾತಿಯ ಒಂದು ಭೀಕರ ಪರಿಣಾಮದ ಮಧ್ಯೆ ಈಗ ಬಂದಂತಹ ಈ ರವಿ ಮತ್ತು ಶುಕ್ರರ ಆಶೀರ್ವಾದದಿಂದ ನಿಮ್ಮ ಹಲವಾರು ಬೇಡಿಕೆಗಳು, ಕೋರಿಕೆಗಳು ಈಗ ಈಡೇರುವಂತಹ ಸಾಧ್ಯತೆ ಇದೆ. ಮಹಿಳೆಯರು, ಗೃಹಿಣಿಯರಿಗೂ ಅಥವಾ ವಿದ್ಯಾರ್ಥಿಗಳಿಗೂ ಈ ಕಾಲದಲ್ಲಿ ಶುಭ ಫಲವೇ ಆಗಲಿದೆ. ಯಾವುದೇ ಪ್ರಯತ್ನಗಳಲ್ಲಿ ಸಫಲತೆ ಇದೆ. ಇನ್ನು ನೀವು ಏನಾದರೂ ಉದ್ಯೋಗಕ್ಕೆ ಪ್ರಯತ್ನ ಪಡೋರು ಅಂತ ಇದ್ದರೆ ಆ ಉದ್ಯೋಗ ಪ್ರಯತ್ನದಲ್ಲಿ ಸಫಲತೆ ಸಿಗ್ಬೋದು. ನಿಮ್ಮ ಒಂದು ಪರಿಚಯಸ್ಥ ವ್ಯಕ್ತಿ ಮೂಲಕ, ಯಾವುದೇ ರೆಫರೆನ್ಸ್ ಮೂಲಕ ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಉದ್ಯೋಗ ಸಿಗುವಂಥ ಅವಕಾಶ. ಸೋಷಿಯಲ್ ಮೀಡಿಯಾ, TV, cinema, ಮಾಧ್ಯಮ ಅಥವಾ ಯಾವುದೇ ಇಂಡಸ್ಟ್ರಿ, ಕೈಗಾರಿಕೆ, ಸಾಫ್ಟ್ವೇರು, ಕಂಪ್ಯೂಟರ್ ಮುಂತಾದ ಹಲವಾರು ಕ್ಷೇತ್ರದವರಿಗೆ ಈ ಒಂದು 12 ದಿನಗಳ ಕಾಲದಲ್ಲಿ ಒಂದು ಭಾಗ್ಯೋದಯ ಆಗಲಿದೆ. ಹಾಗೆ ಈ ಕಾಲವನ್ನು ನೀವು ನಿರ್ಲಕ್ಷ್ಯ ಮಾಡದೆ ಒಂದು ಸದ್ಬುದ್ಧಿಯಿಂದ, ಸತ್ಪ್ರೇರಣೆಯಿಂದ, ಒಳ್ಳೆಯ ಆಶಾವಾದ ಎತ್ಕೊಂಡು ಮುಂದುವರಿಯಿರಿ. ಎಲ್ಲರಿಗೂ ಈ ರವಿ ಮತ್ತು ಶುಕ್ರರ ವಿಶೇಷ ಅನುಗ್ರಹ ಕಾಲದಲ್ಲಿ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಈ ಒಂದು ಚತುರ್ಗ್ರಹದ ಯೋಗದಿಂದ 12 ರಾಶಿಗಳ ಮೇಲೆ ಆಗುವಂಥ ಸಂಕ್ಷಿಪ್ತವಾದ ಪರಿಣಾಮವನ್ನು ಈಗ ವಿವರಣೆ ಮಾಡಿದ್ದೇನೆ. ಇಲ್ಲಿ ಹಲವಾರು ರಾಶಿಗೆ ಉತ್ತಮ, ಕೆಲವೊಂದು ರಾಶಿಗೆ ಮಧ್ಯಮ, ಕೆಲವೊಂದು ರಾಶಿಗೆ ಸ್ವಲ್ಪ ಸಾಧಾರಣ ಫಲ ಅಂತ ಅಂದುಕೊಂಡಿದ್ದೀರ. ಹಾಗಾಗಿ ಯಾರೋ ಈ ಮಧ್ಯಮ ಸಾಧಾರಣ ಫಲದವರು ನಿರಾಶೆ ಆಗಬೇಕಾಗಿಲ್ಲ. ನಿಮ್ಮ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ ಇದರಲ್ಲಿ ಶ್ರದ್ಧೆ ನಿಷ್ಠೆಯಿಂದ ಪಾಲ್ಗೊಳ್ತಾ ನಿಮ್ಮ ನಿತ್ಯದ ಭಗವದ್ಭಕ್ತಿಯನ್ನು, ಅನುಷ್ಠಾನವನ್ನು, ಪ್ರಾರ್ಥನೆಯನ್ನು ಮಾಡ್ತಾ ಬನ್ನಿ. ನಿಮ್ಮ ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆಗಳ ಜೊತೆಗೆ ನವಗ್ರಹ ದೇವತೆಗಳ ವಿಶೇಷವಾದ ಭಕ್ತಿಯನ್ನು ಮಾಡ್ಬೋದು. ಜೊತೆಗೆ ಈ ಚತುರ್ಗ್ರಹ ಅವಧಿಯ ಕಾಲದಲ್ಲಿ ವಿಶೇಷವಾಗಿ ನಾವು ಶಿವಶಂಕರ ಮತ್ತು ಈ ಹರಿಹರರ ಪ್ರಾರ್ಥನೆ ಮಾಡ್ಬೋದು. ಅಂದರೆ ಶಿವ ಪಾರ್ವತಿ, ಈಶ್ವರ ಮತ್ತು ಪಾರ್ವತಿ ಇವರ ಒಂದು, ಅಂದರೆ ಈಶ್ವರ ಮತ್ತು ಯಾವುದೇ ದೇವಿಯನ್ನು, ಶಂಕರ ಮತ್ತು ಯಾವುದೇ ದೇವಿಯ ಭಕ್ತಿ ಮಾಡುವಂಥದ್ದು, ಅಥವಾ ಲಕ್ಷ್ಮೀನಾರಾಯಣರ ಭಕ್ತಿ ಮಾಡುವಂಥದ್ದು, ಅಥವಾ ವೆಂಕಟೇಶ್ವರ ಅಥವಾ ಶ್ರೀಕೃಷ್ಣ ಅಥವಾ ಇನ್ನಿದೆ ಯಾವುದೇ ನಿಮ್ಮ ಕುಲದೇವನೋ ಇಷ್ಟದೇವನೋ ಇತ್ಯಾದಿ ಭಕ್ತಿಗಳನ್ನು ಮಾಡ್ಬೋದು. ಹಾಗಾಗಿ ಈ ಕಾಲದಲ್ಲಿ ನೀವು ಭಕ್ತಿ ಮಾರ್ಗದ ಮೂಲಕ ಚತುರ್ಗ್ರಹ ಯೋಗದ ಲಾಭವನ್ನು ಪಡೆಯಬೋದು. ನವಗ್ರಹಗಳ ಭಕ್ತಿ, ನವಗ್ರಹಗಳ ಸ್ತೋತ್ರ ಅಥವಾ ಇಲ್ಲಿ ಹೇಳಿದಂಥ ರವಿ, ಬುಧ, ಗುರು, ಶುಕ್ರರಿಗೆ ಸಂಬಂಧಪಟ್ಟ ಶ್ಲೋಕಗಳನ್ನು, ಮಂತ್ರಗಳನ್ನು ಹೇಳ್ಬೋದು. ಹಾಗಾಗಿ ಚತುರ್ಗ್ರಹ ಯೋಗದ ಕಾಲದಲ್ಲಿ ನೀವು ಇನ್ನಷ್ಟು ಈ ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ ನೀವು ಅವಲಂಬನೆಯನ್ನು ಮಾಡಿದರೆ ಅದರಲ್ಲೂ ನಿಮಗೆ ಉನ್ನತಿ ಆಗುತ್ತೆ. ಕೇವಲ ಇದು ಸಾಂಸಾರಿಕ ಅಥವಾ ಧನದ ಹಣದ ಲಾಭ ಅಥವಾ ಯಂತ್ರ, ವಾಹನ, ಮನೆ ಬೇಕು ಅದರಷ್ಟೇ ಕೊಡುಗೆಗೆ ಚತುರ್ಗ್ರಹ ಯೋಗ ಅಲ್ಲ. ಈ ಚತುರ್ಗ್ರಹ ಯೋಗವು ಅಲ್ಲಿ ರವಿ, ಗುರು, ಬುಧ, ಶುಕ್ರರಿರುವ ಕಾರಣ ಅಲ್ಲಿ ವಿಶೇಷವಾಗಿ ರವಿ ಮತ್ತು ಗುರುಗಳು ಧಾರ್ಮಿಕವನ್ನು, ಆಧ್ಯಾತ್ಮಿಕವನ್ನು ಉನ್ನತಿ ಮಾಡ್ತಾರೆ. ಯಾರಿಗೆ ಧಾರ್ಮಿಕವಾದ ಉನ್ನತಿ ಬೇಕಿದೆ, ಆಧ್ಯಾತ್ಮಿಕವಾದ ಉನ್ನತಿ ಬೇಕಿದೆ, ಜೊತೆಗೆ ಆಧ್ಯಾತ್ಮಿಕವಾಗಿ ಹೆಚ್ಚಿನ ಒಂದು ಪ್ರಬಲತೆ ಅಥವಾ ಗುರುವಿನ ಒಂದು ಅನುಗ್ರಹ ಆಗಬೇಕಾಗಿದೆ, ಅಂಥವರು ಸಹ ಈ ಕಾಲದಲ್ಲಿ ಆ 12 ದಿನಗಳ ವಿಶೇಷವಾದ ನಿಮ್ಮ ಅನುಷ್ಠಾನವನ್ನು, ಜಪತಪವನ್ನು, ಸಾಧನೆಯನ್ನು ಮಾಡ್ಬೋದಾಗಿದೆ. ಅವರಿಗೂ ಈ ಉನ್ನತಿಯನ್ನು ಖಂಡಿತ ಈ ಪಡೆಯಬಹುದಾಗಿದೆ. ಇವೆಲ್ಲವೂ ಸಂಕ್ಷಿಪ್ತವಾಗಿ ಈ ಚತುರ್ಗ್ರಹ ಯೋಗದ ಒಂದು ವಿಶ್ಲೇಷಣೆ ಮಾಡಿದ್ದೇನೆ. ತಮ್ಮೆಲ್ಲರ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು.
ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ನಮ್ಮನ್ನು ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.